ಸರ್, ಈಗ 2 ಎಕರೆ ಜಮೀನಲ್ಲಿ ಫಸ್ಟು ನೀವೇನು ಬೆಳೆದಿದ್ದೀರಾ ಸರ್?
ಹಾಂ ಸರ್. ಫಸ್ಟು ಆರಂಭಿಕವಾಗಿ ಇಲ್ಲಿ ಈಗ ಫಸ್ಟ್ ಆರಂಭದಲ್ಲಿ ನಾವು ಕಲ್ಲಂಗಡಿ ಬೆಳೆದಿದ್ವಿ. ಕಲ್ಲಂಗಡಿ ಬೆಳೆದ ನಂತರ ಆಮೇಲೆ ನಮಗೆ ಬೇಕಾದಂಥ ಬೆಳೆಗಳು ಈಗ ನೋಡಿರಿ, ಇದು ಅವರೆಕಾಯಿ. ಈ ಅವರೆಕಾಯಿ ಬೆಳೆದಿದ್ದೀವಿ. ಇದು ಅವರೆಕಾಯಿ ಅಂತೂ ತುಂಬ ಮನೆಗೆ ತಿನ್ನೋಕ್ಕಾಗಷ್ಟು ಮತ್ತು ನಮ್ಮ ನೆಂಟರು ಇಷ್ಟರಿಗೆಲ್ಲ ಕೊಡ್ತಾ ಇರ್ತೀವಿ. ಈ ಆರಂಭದಲ್ಲಿ ಇಲ್ಲಿ ಅವರೆಕಾಯಿ ಇದೆ, ನೆಕ್ಸ್ಟು ಹೀರೆಕಾಯಿ ಇದೆ, ಅದ್ರ ನಂತರ ಅಲ್ಲಿ ಸೆಂಟ್ರಲ್ಲೆಲ್ಲ ಗೆಡ್ಡೆಕೋಸು ಮತ್ತು ಟೊಮೊಟೊ ಮತ್ತು ಆ ಕಡೆ ಸೌತೆಕಾಯಿ ಇದೆ. ಹೀಗೆ ನೀರಿನ ವ್ಯವಸ್ಥೆ ಎಲ್ಲ ಕೃಷಿ ಹೊಂಡದಿಂದ ಇನ್ಲೈನರ್ ಡ್ರಿಪ್ಪಿಂದನೇ ಬಿಡ್ತೀವಿ.
ಸರ್, ಇದಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಯಾವ ಥರ ಮಾಡ್ಕೊಂಡಿದ್ದೀರಾ?
ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ. ಕೃಷಿ ಹೊಂಡದಿಂದ ಅದು ಜೀವಾಮೃತವನ್ನು ಮಿಶ್ರಣ ಮಾಡಿ ಅದರಿಂದ ಇನ್ಲೈನರ್ ಡ್ರಿಪ್ಪಲ್ಲೇ ಬಿಡ್ತೀವಿ. ಆಗ ಇದು ಗೊಬ್ಬರ ಕೂಡ ಅದರಲ್ಲೇ ಒದಗಿಸ್ದಂಗೆ ಆಯಿತು ನಮ್ಮದು.
ಸರ್, ಈಗ ಇದರಲ್ಲಿ ಇಳುವರಿ ಎಲ್ಲ ಯಾವ ಥರ ಐತೆ? ಈಗ ಕೆಮಿಕಲ್ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ?
ಕೆಮಿಕಲಲ್ಲಿ ಏನಂದರೆ ಕೀಟನ ಕಂಟ್ರೋಲ್ ಮಾಡ್ಬೋದು ಅನ್ನೋದು ಒಂದು ಉದ್ದೇಶ ಬಿಟ್ಟರೆ, ಇಳುವರಿ ಎಲ್ಲ ಲೆಕ್ಕ ಹಾಕಿದ್ರೆ ಈಗ ಸಂಪೂರ್ಣ ಭೂಮಿ ಫಲವತ್ತತೆ ಬದಲಾಯಿತು ಅಂದರೆ ಇಳುವರಿ ಕೆಮಿಕಲ್ಗಿಂತನೂ ಹೆಚ್ಚಾಗಿ ತೆಗಿಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ
ಆಮೇಲೆ ಟೇಸ್ಟ್ ಆಗಿರ್ಬೋದು, ಅದ್ರದ್ದೊಂದು ಸಾಂಬಾರು ಆಗಿರ್ಬೋದು, ಎಷ್ಟು ಚೆನ್ನಾಗಿರುತ್ತೆ ರುಚಿ?
ರುಚಿನಲ್ಲಿ ಹೇಳ್ತೀನಲ್ಲ, ರುಚಿನಲ್ಲಿ ಅದ್ರದ್ದು ಅಭೂತಪೂರ್ವ ಬಿಡಿ, ಅದನ್ನು ಹೇಳಂಗೆ ಇಲ್ಲ ಯಾರೂ. ಈಗ ನೋಡಿ, ಈಗ ಅವರೆ ಗಿಡ ಇದೆ. ಅವರೆ ಗಿಡದ ಜೊತೆಲಿ ನಾವೇನು ಕಳೆನಾಶಕ ಅವು ಇವು ಬಳಸ್ತಾ ಇರೋದ್ರಿಂದ ಸಾಂಬಾರು ಸೊಪ್ಪು ಬಂದಿದೆ. ಈ ಸೊಪ್ಪನ್ನು ಕೂಡ ಮನೆಗೆ ಬಳಕೆ ಮಾಡ್ಕೊತೀವಲ್ಲ, ಕಳೆ ನಿರ್ವಹಣೆ ಮಾಡೋ ಬದಲು ಈ ಸೊಪ್ಪನ್ನು ಕಿತ್ಕೊಂಡು ಅದನ್ನೇ ಆಗುತ್ತೆ. ಈಗ ಇಲ್ಲ ಕಳೆನ ಕೈಯಿಂದ ಕಿತ್ತಿ ಹಾಕಿದಾಗ ಅದೇ ಗೊಬ್ಬರ ಆಗಿ ಪರಿವರ್ತನೆ ಆಗುತ್ತೆ, ಇಲ್ಲಿ ಮಲ್ಚಿಂಗ್ ಆಗುತ್ತೆ, ಭೂಮಿ ತೇವಾಂಶನ ಕಾಪಾಡ್ಕೊಳ್ಳೋಕ್ಕೆ ಒಳ್ಳೆಯದಾಗುತ್ತೆ. ಅದೇ ಕಳೆನಾಶಕಗಳನ್ನು ಬಳಸಿದಾಗ ಏನಾಗುತ್ತೆ, ಕಳೆನಾಶಕಗಳ ಜೊತೆ ಒಂದಷ್ಟು ಸೂಕ್ಷ್ಮಾಣುಜೀವಿಗಳು, ಭೂಮಿಲಿರೋಂಥ ಸೂಕ್ಷ್ಮಾಣುಜೀವಿಗಳು ಕೂಡ ಸತ್ತೋಗ್ತವೆ. ಆಗ ಭೂಮಿ ಏನಾಗುತ್ತೆ, ಗಟ್ಟಿ ಆಗ್ತಾ ಹೋಗ್ತದೆ. ನಮಗೇನು ಅನ್ಸ್ಬೋದು, ಕಳೆನಾಶಕಗಳು ಬಳಸಿದ್ದೀವಿ, ಕಳೆ ಸತ್ತೋಯ್ತು, ಬೆಳೆ ಸಮೃದ್ಧವಾಗಿ ಬರುತ್ತೆ ಅನ್ಸ್ಬೋದು. ಆದರೆ ಕಳೆನಾಶಕದ ಜೊತೆ ಬೆಳೆಗೂ ಕೂಡ ಬೆಳೆನಲ್ಲಿ ಒಂದಷ್ಟು ಸೂಕ್ಷ್ಮಾಣುಜೀವಿ, ಭೂಮಿಯೆಲ್ಲ ಅವಶ್ಯಕತೆ ಇರೋಂಥ ಸೂಕ್ಷ್ಮಾಣುಜೀವಿಗಳು ಅವು ಕೂಡ ಸಾಯ ಅಂಥ ಪರಿಸ್ಥಿತಿ ಬರುತ್ತೆ ಅಂತ ನಾನಂತ ತಿಳ್ಕೊಂಡು ಈ ರೀತಿ ಮಾಡ್ತಾ ಹೋಗ್ತಾಯಿದ್ದೀವಿ. ಯಾವ ಕಳೆ ಕೂಡ ಇದುವರೆಗೆ ನಾವು ಒಂದು ದಿನಕ್ಕೂ ಕೂಡ ಇದರಲ್ಲಿ ಯಾವುದೇ ಕಳೆನಾಶಕಗಳನ್ನ ಬಳಸಲ್ಲ, ಕೈಯಿಂದನೇ ಕೀಳ್ತೀವಿ.
ಎಷ್ಟು ವರ್ಷ ಆಯ್ತು ಸರ್ ಈಗ ಅಂದರೆ ಕಳೆನಾಶಕ ಬಳಸ್ತಾರೆ ಎಷ್ಟು ವರ್ಷ ಆಯಿತು?
ಈಗ ಸುಮಾರು ಕಳೆನಾಶಕ ನಾನು ಬಳಸೇ ಇಲ್ಲ ಬಿಡಿ. ಇದಕ್ಕೆ ಕಬ್ಬು ಬೆಳೀತಾ ಇದ್ವಿ ಮುಂಚೆ ಇದೇ ಭೂಮಿನಲ್ಲಿ, ಆ ಸಮಯದಲ್ಲಿ ಕಳೆನಾಶಕಗಳನ್ನು ಬಳಸ್ತಾ ಇದ್ದಿದ್ದು ಬಿಟ್ಟರೆ ಕಬ್ಬು ಬೆಳೆಯೋದು ನಿಲ್ಲಿಸಿದ ಮೇಲೆ ಇದರಲ್ಲಿ ಯಾವುದೇ ಕಳೆನಾಶಕ ಬಳಸಿಲ್ಲ. ಕಳೆಯಿಂದ ನಮಗೇನು ಲಾಭ ಅಂದರೆ, ಒಂದು ಉತ್ತಮವಾದ ಕಳೆ ಚೆನ್ನಾಗಿತ್ತು ಅಂದರೆ ಅದು ಹಸುಗಳಿಗೆ ಮೇವಾಗಿ ಪರಿವರ್ತನೆ ಆಗುತ್ತೆ. ಇಲ್ಲ ಅದನ್ನೇ ಕಿತ್ತಿ ಇಲ್ಲೇ ಹಾಕಿದ್ವಿ ಅಂದರೆ, ಈ ಥರ ಕಳೆ ಕಿತ್ತಿ ಈಗ ಬಳಕೆ ಮಾಡಲಿಲ್ಲ, ಆಗ ಇಲ್ಲೇ ಹಾಕಿದ್ವಿ ಅಂದರೆ ಮುಚ್ಚಿಗೆ ಆಗುತ್ತೆ ಅದು ಭೂಮಿಗೆ.
ಇದೆ ಇಲ್ಲಿ.
ಭೂಮಿಯ ತೇವಾಂಶ ಕಳೆನ ಕಿತ್ತು ಹಾಕಿರೋದ್ರಿಂದ ನೋಡಿರಿ ಇಲ್ಲಿ ಭೂಮಿ ತೇವಾಂಶ ಚೆನ್ನಾಗಿದೆ, ಮತ್ತು ಇದರಲ್ಲಿ ಸೂಕ್ಷ್ಮಾಣುಜೀವಿಗಳು ಕೂಡ ಜೀವಂತವಾಗಿ ಇರೋಕ್ಕೆ ಸಹಾಯ ಆಗುತ್ತೆ. ಇದೊಂದು ನಾವು ಕಂಡುಕೊಂಡಿರೋಂಥದ್ದು ಇದು. ಹಾಗಾಗಿ ಕಳೆನಾಶಕಗಳನ್ನ ಬಳಸೋಕ್ಕೆ ಹೋಗಲ್ಲ.
ಯಾಕಂದರೆ ಹಸುಗಳು ಸಾಕಿರೋದ್ರಿಂದ ಹಸುಗಳಿಗೆ ಮೇವು ಬೇಕಲ್ಲ, ಮೇವನ್ನ ಇನ್ನೊಬ್ಬರು ಹೊಲದಿಂದ ತರೋ ಬದಲು ಇದನ್ನೇ ಕಿತ್ತಿ ನಮ್ಮ ಹಸುಗಳಿಗೆ ಬಳಸೋದ್ರಿಂದ ಅವಕ್ಕೂ ಆಹಾರ ಆಯಿತು, ನಮಗೂ ಅದರಿಂದ ಉತ್ಪನ್ನ ಬಂತು. ಹೀಗೆ ಸೊ
ಸರ್, ಈಗ ನಿಮ್ಮ ಭೂಮಿಲಿ ಎರೆಹುಳೆಲ್ಲ ಯಾವ ಥರ ಇದ್ದಾವೆ? ಮುಂಚೆ ಯಾವ ಥರ ಇತ್ತು, ಈಗ ಯಾವ ಥರ ಇದೆ?
ನನ್ನ ಭೂಮಿನಲ್ಲಿ ಒಂದ್ಸಲಿ ಚೆಕ್ ಮಾಡಿದಾಗ ಎರೆಹುಳನೇ ಇರಲಿಲ್ಲ, ಆ ಪರಿಸ್ಥಿತಿ ಆಗಿತ್ತು. ಏನಂದರೆ ಈಗ ಮೊದಲೆಲ್ಲ ಭಗವಂತ ಸೃಷ್ಟಿ ಮಾಡಿದ್ದ ಎಲ್ಲ ಜೀವಿಗಳನ್ನು ಇಲ್ಲಿ ಎಲ್ಲರೂ ಸಹಾನುಭೂತಿಯಿಂದ ಬದುಕಿ ಅಂತೇಳಿ ನಾವೇನು ಮಾಡಿದ್ವಿ, ರಾಸಾಯನಿಕಗಳು ಅತಿಯಾದ ಇಳುವರಿ ತಗೋಬೇಕು, ಅತಿಯಾಗಿ ಆದಾಯ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಹೆಚ್ಚೆಚ್ಚು ರಾಸಾಯನಿಕಗಳನ್ನು ಬಳಸೋದು, ಕೀಟನಾಶಕಗಳನ್ನು ಬಳಸೋದು, ಈ ಥರ ಮಾಡ್ತಾ ಹೋದಾಗ ಏನಾಯಿತು, ಭೂಮಿನ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಶುರು ಮಾಡಿದ್ವಿ ಆ ಸಮಯದಲ್ಲಿ. ಈಗ ಹಾಗಾಗಿ ರಾಸಾಯನಿಕ ಅಂದರೆ ಇದೇ ಎರೆಹುಳು ಒಂದೇ ಅಲ್ಲ, ಎಲ್ಲ ಸೂಕ್ಷ್ಮಾಣುಜೀವಿಗಳನ್ನು ಕೊಂದು ನಾವು ಬೆಳೆ ಬೆಳಿತೀವಿ ಅಂತ ಹೊರಟಿದ್ದೀವಿ. ಅದು ಸಾಧ್ಯ ಇಲ್ಲ. ಯಾಕಂದರೆ ಸೂಕ್ಷ್ಮಾಣುಜೀವಿಗಳಿದ್ದರೆ ಹೆಂಗೆ ನಮ್ಮ ದೇಹದಲ್ಲಿ ಬ್ಯಾಕ್ಟೀರಿಯಾಗಳಿದ್ದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೋ ಮತ್ತು ಜೀರ್ಣಕ್ರಿಯೆ ಎಲ್ಲ ನಡಿಬೇಕು ಅಂದರೆ ಬ್ಯಾಕ್ಟೀರಿಯಾಗಳು ಬೇಕಲ್ವ, ಅದೇ ರೀತಿ ಭೂಮಿನಲ್ಲೂ ಕೂಡ ಅವಶ್ಯಕತೆ ಇರೋಂಥ ಬ್ಯಾಕ್ಟೀರಿಯಾಗಳು ಬೇಕೇ ಬೇಕು. ಈ ಕ್ರಿಮಿನಾಶಕಗಳನ್ನು ಬಳಸದೇ ಇದ್ರೂ ಏನಿಲ್ಲ, ಇಲ್ಲೇ ಅದರದೇ ಅದನ್ನು ಕೊಲ್ಲೋ ಅಂಥ ಬ್ಯಾಕ್ಟೀರಿಯಾಗಳು ಅಥವಾ ರೈತ ಸ್ನೇಹಿ ಕೀಟಗಳು ಭೂಮಿನಲ್ಲೇ ಉತ್ಪತ್ತಿ ಆಗ್ತವೆ. ಅಲ್ಲಿವರೆಗೆ ನಾವು ಅವಕಾಶ ಕೊಡಬೇಕು ಅವಕ್ಕೆ. ಅದು ಬಿಟ್ಬಿಟ್ಟು ನಾವು ಕೀಟ ಬಂದಿದೆ ತಾಳು ಅಂತೇಳಿ ಕೀಟನಾಶಕ ಸಡನ್ನಾಗಿ ಕೀಟನಾಶಕ ಬಳಕೆ ಮಾಡೋದ್ರಿಂದ ಕೀಟಗಳು ಮತ್ತು ಅವಶ್ಯಕ ಇರೋಂಥ ರೈತ ಮಿತ್ರ ಕೀಟಗಳನ್ನು ಕೂಡ ಕೊಲ್ತೀವಿ. ಆಗ ಮುಂದೆ ಹೆಚ್ಚು ಕೀಟಗಳ ಪ್ರಭಾವ ಹೆಚ್ಚಾಗುತ್ತೆ. ರೈತ ಮಿತ್ರ ಕೀಟಗಳು ಸಂಖ್ಯೆ ಕಡಿಮೆ ಇರೋದ್ರಿಂದ ಆ ರೈತ ಮಿತ್ರ ಕೀಟಗಳು ನಶಿಸಿ ಹೋದಾಗ ಯಾವುದೇ ಕ್ರಿಮಿನಾಶಕ ಬಳಸಿದ್ರೂ ಕೂಡ ಯಾವುದೇ ಕೀಟನೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆ ಪರಿಸ್ಥಿತಿಗೆ ಹೋಗ್ತೀವಿ ನಾವು. ಅದಕ್ಕಿಂತ ಆದಷ್ಟು ಕೀಟನಾಶಕಗಳನ್ನ ಕಡಿಮೆ ಮಾಡಿಕೊಂಡು ಆದಷ್ಟು ನೈಸರ್ಗಿಕ ಕೀಟನಾಶಕಗಳನ್ನ ಬಳಸ್ತಾ ಹೋಗಬೇಕು. ನಾವೇ ಮನೆಗಳಲ್ಲಿ ಹುಳಿ ಮಜ್ಜಿಗೆ, ಬೆಳ್ಳುಳ್ಳಿ ಪೇಸ್ಟು ಇಂಥವನ್ನೆಲ್ಲ ಮಾಡ್ಕೊಂಡು ಅವನ್ನ ಸಿಂಪಡಣೆ ಮಾಡ್ಕೊತಾ ಹೋದಾಗ ರೈತ ಮಿತ್ರ ಕೀಟಗಳು ಉಳಿತವೆ. ಆಗ ನಮಗೆ ಅಪಾಯಕಾರಿ ಕೀಟಗಳು ನಶಿಸಿ ಹೋಗ್ತವೆ. ಇದನ್ನು ಬದಲಾವಣೆ ಮಾಡಿ ಒಂದಿನ ಅದು ಒಂದಿನ ಇದು ಈ ಥರ ಬದಲಾವಣೆ ಮಾಡಿದಾಗ ಅದಕ್ಕೆ ಏನೋ ಒಂದು ವ್ಯತ್ಯಾಸ ಆದಾಗ ಆ ಕೀಟ ಇಲ್ಲೇನೋ ವ್ಯತ್ಯಾಸ ಇದೆ ಇಲ್ಲಿ ಅಂಥೇಳಿ ಅದು ಆಟೋಮೆಟಿಕ್ಲಿ ನಮಗೆ ಯಾವುದು ಅಪಾಯಕಾರಿ ಕೀಟ ಇರುತ್ತೋ ಅದು ನಮಗೆ ತೊಂದರೆ ಕೊಡಲ್ಲ ಅಂತ ನಾನು ತಿಳ್ಕೊಂಡು ಈ ರೀತಿಯಲ್ಲಿ ನಾವು ಮಾಡ್ತಾ ಹೋಗ್ತಾಯಿದ್ದೀವಿ. ತೊಂದರೆ ಇಲ್ಲ, ಅಚ್ಚುಕಟ್ಟಾಗಿ ನಡೀತಾ ಇದೆ.
ಸರ್, ಇವಾಗ ಇಲ್ಲಿ ಅವರೆಕಾಯಿ ಹಾಕಿದ್ದೀರಾ, ಇದಾದ್ಮೇಲೆ ನೆಕ್ಸ್ಟು ಏನು ಹಾಕ್ತೀರಾ?
ಹೌದು.
ಮತ್ತು ಈ ಅವರೆಕಾಯಿನ ನೀವು ಯಾವ ಥರ ಮತ್ತೆ ಭೂಮಿಗೆ ಅಂದರೆ ವೇಸ್ಟ್ನ ಸೇರಿಸ್ತೀರಾ ಈಗ?
ಈ ಅವರೆ ಗಿಡದಲ್ಲಿ ಈಗ ತರಗೆಲೆ ಏನಾರು ಬಿದ್ದಿದೆ, ಇದೇ ವೇಸ್ಟು. ಇದರಲ್ಲಿ ಏನಾರು ಫುಲ್ ಮತ್ತು ನೋಡಿ, ಇದಾಗಲೇ ಮೂರನೇ ಸಲ ಅವರೆಕಾಯಿ ಬಿಡ್ತಾ ಇರೋದು ಇದು. ನಾವು ಹೆಚ್ಚು ಕಮ್ಮಿ ಇದು ಹಾಕಿರೋದು ಡಿಸೆಂಬರಲ್ಲ, ಈಗ ಜೂನಲ್ಲಿ ಹಾಕಿರೋದು, ಮಳೆ ಬೀಳೋ ಟೈಮಲ್ಲಿ ಜೂನಲ್ಲಿ ಇದು ಅವರೆ ಗಿಡ ಹಾಕಿರೋದು. ಆಗಲೇ ಇದು ಮೂರನೇ ಸಲ ಅವರೆಕಾಯಿ ಮತ್ತೆ ಹೊಸ್ದಾಗಿ ಹೂವು ಬಿಟ್ಟು ಕಾಯಿ ಬಿಡೋಕೆ ರೆಡಿ ಆಗ್ತಾ ಇರೋದು ಇದು. ಈಗ
ಹೌದು.
ಹ್ಞೂ ಸರ್, ಈಗ ಇದನ್ನ ನೀವು ಮಾರ್ಕೆಟಿಂಗ್ ಮಾಡೋದಂದರೆ ಈಗ ಪ್ಯೂರ್ ಸಾವಯವ ನೈಸರ್ಗಿಕ ಕೃಷಿ ಮಾಡಿರೋದ್ರಿಂದ ನೀವು ಮಾರ್ಕೆಟಿಂಗ್ ಯಾವ ಥರ ಮಾಡ್ತಿದ್ದೀರಾ ಮತ್ತು ಜನ ಇದನ್ನ ಅಷ್ಟು ರೇಟ್ ಕೊಟ್ಟು ತಗೋತಿದ್ದಾರೆ?
ಹಾಂ,
ಯಾಕಂದರೆ ಈಗ ರೇಟ್ ಎಲ್ಲ ಜಾಸ್ತಿ ಅಂತ ಹೇಳ್ತಾರೆ, ಅದೊಂದು.
ಇಲ್ಲ, ನಾವು ಆ ಥರ ಏನು ರೇಟು ದುಬಾರಿ ಮಾಡಿ ಮಾರೋದು ಆ ಥರ ಏನಿಲ್ಲ. ಈಗ ಮಾರುಕಟ್ಟೆ ಬೆಲೆ ಏನಿದೆ ಅದೇ ಬೆಲೆಗೆ ನಮಗೆ ಇಲ್ಲಿ ನಮ್ಮದು ಅಂಗಡಿ ಇರೋದ್ರಿಂದ ಅಂಗಡಿ ಹತ್ರ ಇಟ್ಟು ಮಾರ್ತೀವಿ ನಮ್ಮ ಕೈಲಾಗಷ್ಟು. ಅಲ್ಲಿ ಹೆಚ್ಚು ವ್ಯಾಪಾರ ಆಗಲಿಲ್ಲ ಅಂದ ಸಮಯದಲ್ಲಿ ಭದ್ರಾವತಿ ಮಾರ್ಕೆಟಿಗೆ ತೊಗೊಂಡೋಗಿ ಹಾಕ್ತೀವಿ. ಅಲ್ಲಿ ಏನು ರೇಟ್ ಸಿಗುತ್ತೋ ಅದೇ. ಆ ಥರ ಏನು ನಾವು ದುಬಾರಿ ನಮ್ಮದು ಸಾವಯವ, ನಮ್ಮದು ಪ್ರತ್ಯೇಕ ಬೆಲೆ ಕೊಡಿ ಆ ಥರ ಎಲ್ಲೂ ನಾವು ಒತ್ತಾಯ ಮಾಡೋಕ್ಕೋಗಿಲ್ಲ. ಅವತ್ತು ಒಟ್ಟು ಕ್ವಾಲಿಟಿ ಚೆನ್ನಾಗಿರುತ್ತಲ್ಲ, ಉತ್ತಮ ಬೆಲೆ ಸಿಕ್ಕಿದೆ ನಮಗೆ, ನಷ್ಟ ಅಂತೂ ಆಗಿಲ್ಲ.
ಅಲ್ಲ ಸರ್, ಈಗ ಬೆಲೆ ಅದನ್ನು ಕೇಳಿದ್ರೆ ಒಳ್ಳೇದಲ್ವ ಸರ್? ಯಾಕಂದರೆ ಈಗ ನಮಗೂ ಕೆಮಿಕಲ್ಗೂ ನಮಗೂ ಅಲ್ಲಿ ಒಂದೇ ಆಗ್ಬಿಡುತ್ತಲ್ಲ ಸರ್.
ಅಲ್ಲಿ ಆ ಥರ ಬರೋದಿಲ್ಲ. ಈಗ ಏನಾಗ್ತದೆ, ನಮ್ಮದು ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಅವರು ಈಗ ಬೇರೆದಕ್ಕೂ ನಮ್ಮದಕ್ಕೂ ಒಂದು 4-5 ರೂಪಾಯಿ ವ್ಯತ್ಯಾಸ ಇದ್ದೇ ಇರುತ್ತೆ, ಹೆಚ್ಚಿಗೆ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಗುಣಮಟ್ಟ ಚೆನ್ನಾಗಿರುತ್ತೆ. ಈ ರಾಸಾಯನಿಕ ಬಳಸಿದಾಗ ನೀವು ಗಮನಿಸ್ಬೋದು, ಅದೇ ಬೇರೆ ಥರ ಇರ್ತದೆ, ನಮ್ಮದೇ ಬೇರೆ ಇರ್ತದೆ, ಅವ್ರಿಗೆ ಗೊತ್ತಾಗ್ತದೆ. ಹಂಗಾಗಿ ಅವರು ನಮ್ಮದಕ್ಕೆ ಒಂದು ಗುಣಮಟ್ಟದ ಬೆಲೆನೇ ಕೊಟ್ಟಿದ್ದಾರೆ. ಹಂಗಾಗಿ ನಾವು ಅವ್ರ ಹತ್ರ ಯಾವತ್ತೂ ಒತ್ತಾಯ ಮಾಡಿಲ್ಲ. ನಮ್ಮದು ಮತ್ತು ನಾನು ಎಲ್ಲೂ ನಂದು ಸಾವಯವ, ನಂದು ನೈಸರ್ಗಿಕ ಅಂಥೇಳಿ ಪ್ರಚಾರಕ್ಕೋಸ್ಕರ ನಾನು ಯಾವುದೂ ಮಾಡ್ತಾಯಿಲ್ಲ.
ಹ್ಞೂ
ನನಗೆ ಬೇಕಿರೋದಿದು ಇದು ಮಾಡಿದ್ರೇ ನಮ್ಮ ಆರೋಗ್ಯ, ಭೂಮಿ ಆರೋಗ್ಯ ಉಳಿಯುತ್ತೆ ಅನ್ನೋ ಉದ್ದೇಶದಿಂದ ಮಾಡಿರೋದು.
ಹ್ಞೂ ಹ್ಞೂ
ನಾನು ಯಾವುದೇ ಪ್ರಚಾರಕ್ಕೋಸ್ಕರ ಇದನ್ನೆಲ್ಲ ಬೆಳೀತಾ ಇಲ್ಲ, ಈ ಥರ ಅಷ್ಟೇ ಇದು.
ಹ್ಞೂ ಹ್ಞೂ ಒಳ್ಳೆ ಮಾತು ಸರ್. ಅದೇ ನಮ್ಮ ಆರೋಗ್ಯಕ್ಕೆ ಇದು ನಮ್ಮ ಹಳೇದೇನಿತ್ತು ಅದು ಬೇಕು.
ಹೌದು, ನಮ್ಮ ಹಳೇದೇನಿತ್ತೋ ನಮ್ಮ ತಾತಿರ ಕಾಲದಿಂದ ಏನು ಪದ್ಧತಿ ಅಳವಡಿಸ್ಕೊಂಡಿದ್ರೋ, ಅವ್ರು ಹೆಂಗೆ ಆರೋಗ್ಯ ಕಾಪಾಡ್ಕೊಂಡಿದ್ರೋ ಆ ರೀತಿಯೇ ಇದು ಬದುಕು ಬಾಳಬೇಕು ಅಂಥೇಳಿ ಈ ಥರ
ಸರ್, ಈಗ ನಿಮ್ಮ ಹತ್ರ ತರಕಾರಿ ಎಲ್ಲ ತೊಗೊಂಡೋಗಿರೋ ಅಂಥ ಗ್ರಾಹಕರು ಏನು ಹೇಳ್ತಾರೆ ಅದ್ರ ಬಗ್ಗೆ? ಅದ್ರದ್ದು ಒಂದು ಸಾಂಬಾರು ರುಚಿ ಬಗ್ಗೆ ಆಗಿರ್ಬೋದು, ಅದ್ರದ್ದೊಂದು ರುಚಿ ಆಗಿರ್ಬೋದು.
ತಗೊಂಡೋದವರು ಮರಳಿ ಮರಳಿ ತಗೊಂಡೋಗ್ತಾರೆ. ಆ ಪರಿಸ್ಥಿತಿ, ಮಾರ್ಕೆಟ್ಗೆ ಹೋಗೋ ಪದ್ಧತಿ ಇಲ್ಲ. ಅವರು ಮರಳಿ ಮರಳಿ ಮತ್ತೆ ಬಂದು ಕೇಳಬೇಕು, ಆ ಥರ ಇರ್ತದೆ ನಮ್ಮ ಸಿಸ್ಟಮು. ಒಂದ್ಸಲಿ ತಗೊಂಡೋದವರು ಮತ್ತೆ ಬಂದು ತಗೊಂಡೋಗ್ತಾರೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದ್ದಾರೆ. ಯಾರೂ ಇದು ಹಂಗಾಗಿತ್ತು ಹಿಂಗಾಗಿತ್ತು ಕೆಟ್ಟಿದೆ ಆ ಥರದ್ದು. ಮತ್ತು ತುಂಬ ಅಂದರೆ ಟೊಮೊಟೊ ಇವೆಲ್ಲ ಬೇರೆ, ಈಗ ನಾವು ರಾಸಾಯನಿಕದಲ್ಲಿ ಬೆಳೆದಿದ್ದು ಅಂತಂದಾಗ ಹೈಯೆಸ್ಟ್ ಅಂದರೆ ಒಂದು ವಾರ ಇಡ್ಬೋದು. ಅದು ಫ್ರಿಜ್ಜು ಇಂಥವರೆಲ್ಲ ಇಟ್ಟರೆ, ನಮ್ಮದ್ರೆಲ್ಲ ಓಪನ್ ಆಗಿ ಇಟ್ಟರೆ ಒಂದು ತಿಂಗ್ಳುಗಟ್ಟಲೆ ಇಟ್ಟರು ಕೆಟ್ಟಿಲ್ಲ.
ಹ್ಞೂ
ಅದು ಅವರಿಗೆ ಒಂದು ಖುಷಿ ಬರುತ್ತೆ, ತಗೊಂಡೋದಂಥ ಗ್ರಾಹಕರು ಆ ಸಂತೋಷದಿಂದ ಬಂದು ತಗೊಂಡೋಗ್ತಾರೆ.
ಓಕೆ. ಸಗಣಿ ಗೊಬ್ಬರ ಇದೆಯಾ?
ಸಗಣಿ ಗೊಬ್ಬರ ಹಾಕಿದ್ದೀವಿ ನೋಡಿರಿ, ಇದೆ ಇದು ಟೈಕೋಡರ್ಮ ಅವೆಲ್ಲ ಮಿಕ್ಸ್ ಮಾಡಿದಂಥ ಗೊಬ್ಬರಗಳನ್ನು ಇವಕ್ಕೆ ಹಾಕ್ಬಿಟ್ಟು ನಾಟಿ ಮಾಡಿದ್ದೀವಿ.
ಹ್ಞೂ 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 ಗಿಡ ಎಷ್ಟು ಚೆನ್ನಾಗಿ ಬಂದೈತೆ, ಒಂದು ರೋಗ ಇಲ್ಲ ಏನೂ ಇಲ್ಲ.
ಹಾಂ ಹೌದು, ಏನಿಲ್ಲ, ಬೊಂಬಾಟಾಗಿದೆ.
ಸುಮ್ಮನೆ ಹೇಳ್ತಾರೆ ರೋಗ ಬಂದ್ಬಿಡುತ್ತೆ, ಅದು ಹೊಡಿಬೇಕು ಇದು ಹೊಡಿಬೇಕು ಅಂತ.
ಅಲ್ಲಿ ಯಾವುದು ಬರೋದಿಲ್ಲ ಸರ್.
ಕೆಮಿಕಲ್ ಕಂಪ್ನಿಯವರು ನೂರಾರು ಹೇಳಿ ನಂಬಿಸಿ ರೈತರನ್ನ ಇದು ಮಾಡ್ತಾರೆ.
ನಾವು ಏನು ಮಾಡೋದು ಅಂದರೆ ಕಂಪ್ನಿಯವರು ಅಂದರೆ ಕಂಪ್ನಿಯವ್ರದ್ದು ಅವ್ರದ್ದು ಹೊಟ್ಟೆಪಾಡು, ಅವ್ರದ್ದು ಜೀವನ ನಡಿಬೇಕು,
ಹ್ಞೂ ಬನ್ನಿ ಸರ್ ಆಮೇಲೆ. ಹ್ಞೂ ಇಲ್ಲೇ ಕೆಲಸ ಮಾಡಿ.
ಅವ್ರದ್ದು ಜೀವನ ನಡಿಬೇಕು.
ಹ್ಞೂ
ಹಾಗಾಗಿ ಅವರು ಹೇಳ್ತಾರೆ, ಆದರೆ ಅವ್ರದ್ದು ತಪ್ಪು ಅಂತ ಹೇಳಕ್ಕೆ ಬರಲ್ಲ ನಾವು.
ಹ್ಞೂ ಹ್ಞೂ
ಯಾಕಂದರೆ ಅವ್ರದ್ದು ಜೀವನ ನಡಿಬೇಕಾಗಿರೋದ್ರಿಂದ ಕೀಟಗಳನ್ನ ನೋಡ್ರಿ ಈ ರೀತಿ ಹಿಡ್ದು ಸಾಯಿಸ್ಬೋದು ನಾವು.
ಹ್ಞೂ ಹ್ಞೂ
ಇದರಲ್ಲಿ ಮೇಯ್ನ್ ನಮಗೆ ಸಮಸ್ಯೆ ಅಂದರೆ ಈಗ ಆರೋಗ್ಬಿಟ್ಟು ಕೀಟ ಅದು.
ಹ್ಞೂ ಹೀರೆಕಾಯಿ ಸರ್, ಹೀರೆಕಾಯಿ ಯಾವ ಥರ ಇಳುವರಿ ಬಂದಿದೆ ಸರ್ ಇದು?
ಹಾಂ, ಈ ಸರಿ ಹೀಳೆಕಾಯಿ ಈ ಸರಿ ಸ್ವಲ್ಪ ನಂದು, ಯಾಕಂದರೆ ಇದು ಎರಡನೇ ಬೆಡ್ಡು. ಫಸ್ಟ್ ಇದರಲ್ಲಿ ಆಗಲೇ ಒಂದು ಬೆಡ್ಡು ಸೌತೆಕಾಯಿ ಮಾಡ್ಕೊಂಡು ತೆಗೆದು ಅದೇ ಇದಕ್ಕೆ ಹೀರೆಕಾಯಿ ಮಾಡಿರೋ ಅಂಥದ್ದು ಇದು.
ಹ್ಞೂ ಹ್ಞೂ
ಹಂಗಾಗಿ ಇದಕ್ಕೆ ಒಳಗಡೆ ಗೊಬ್ಬರ ಏನು ತುಂಬಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಈಲ್ಡ್ ಕಮ್ಮಿ ಇದೆ. ಆದರೂ ಅಡ್ಡಿ ಇಲ್ಲ, ಯಾಕಂದರೆ ಈಗ ಆಗಲೇ ಇದರಲ್ಲಿ ಆಗಲೇ ಆದಾಯ ಪಡ್ಕೊಬಿಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆದಾಯ ತಕ್ಕೊಂಡಾದಮೇಲೆ ಇದು ಎರಡನೇ ಕೋರ್ಸ್ ಆಗಿರೋದ್ರಿಂದ ಇದರಲ್ಲಿ ನಷ್ಟ ಏನಿಲ್ಲ. ಈಗೇನು ಬಂಡವಾಳ ಹಾಕಿದ್ವಲ್ಲ, ಆ ಬಂಡವಾಳ ಈಗ ಈ ಇರೋದ್ರಲ್ಲಿ ಬರುತ್ತೆ.
ಹಾಂ ಹಾಂ
ಏನು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಲ್ಲ ಅದು.
ಹಾಂ. ಎಷ್ಟು ಉದ್ದ ಬರುತ್ತೆ ಸರ್ ಇದು? ಸರ್, ನೀವು ಹಾಕಿರೋದು ನಾಟಿ ಹೀರೆಕಾಯ ಫಾರಮ್ಮ?
ಸರ್ ಇದು welcome seeds ಅಂತೇಳಿ, ನಾಟಿ ಹೀರೆಕಾಯಿ ಏನಲ್ಲ ಇದು, welcome seeds ಅಂತ. ಇದು ಹೈಬ್ರಿಡ್ ಸೀಡೆ,
ಹಾಂ ಹಾಂ ಹಾಂ. ಹೈಬ್ರಿಡೇ ಇದು?
ಹೈಬ್ರಿಡ್ ಸೀಡೆ. ನಾಟಿ ಸೀಡ್ಗಳು ಎಲ್ಲಿ ಯಾವ ಮಾರುಕಟ್ಟೆಯಲ್ಲಿ ಸಿಗ್ತಾಯಿದೆ? ಯಾವ ಮಾರುಕಟ್ಟೆಯಲ್ಲೂ ನಾಟಿ ಸೀಡ್ಗಳು ಸಿಗೋದಿಲ್ಲ ಈಗ, ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ ಈಗ.
ಸೀಡನ್ನೇ ಸಂಪೂರ್ಣ ಮುಕ್ತ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ನಾವೀಗ ನಾವು ಹುಡುಕ್ತಾ ಇದ್ದೀವಿ ಅದನ್ನೇ.
ಹಾಂ
ಈಗ ಹಾಗಾಗಿ ಏನು ಮಾಡಿದ್ವಿ, ಹುಡುಕೊಂಡೋಗಿ ಮೊನ್ನೆ ಹಾಸನದಿಂದ ರಾಜಮುಡಿ ಅಕ್ಕಿ ಭತ್ತ ತಂದು ರಾಜಮುಡಿ ಬೆಳ್ಕೊಂಡ್ವಿ ನಾವು ಮನೆಗೆ ಊಟ ಮಾಡಲಿಕ್ಕೆ ಅಂತಲೇ.
ಹಾಂ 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 ಹ್ಞೂ. ರಾಜಮುಡಿ ನಾನು ಮೊನ್ನೆ ಇದಕ್ಕೆ ಹೋಗಿದ್ದೆ, VC form ಮಂಡ್ಯಗೆ. ಅಲ್ಲೂ ವಿಜ್ಞಾನಿಗಳು ಹೇಳ್ತಾ ಇದ್ರು ರಾಜಮುಡಿ ಬಗ್ಗೆ, ನಮ್ಮ ಅಕ್ಕಿ ಅದು ತುಂಬ ಚೆನ್ನಾಗಿದೆ, ರಾಜರ ಕಾಲದಿಂದ ನೇಮ್ ಅದನ್ನು ಕೊಟ್ಟಿರೋದು ಅಂತ.
ಹಾಂ ಹಾಂ ಹೌದೌದೌದು ಹೌದು, ರಾಜರಿಗೋಸ್ಕರ ರಾಜರು ತಿಂತಾ ಇದ್ದಿದ್ದು ಅಂತೇಳಿ ರಾಜರು ರಾಜಮುಡಿ ಅಂತೇಳಿ ಬೆಳೆದಿದ್ದಾರೆ ಅದನ್ನು.
ಹ್ಞೂ ಹ್ಞೂ ಹಾಂ ಸರ್.
ನನಗೂ ಗೊತ್ತಿರಲಿಲ್ಲ, ಹಿಂಗೆ ಹಾಸನಕ್ಕೆ ಹೋದಾಗ ಅದ್ರ ಬಗ್ಗೆ ಹೇಳಿದರು.
ಹ್ಞೂ ಹಾಂ ಹಾಂ. ಸರ್, ಈಗ ಇದು ಹೀರೆಕಾಯಿ ಜೊತೆಗೆ ಬೇರೆ ಇದ್ರೊಳಗೆ ಇನ್ನೇನು ಹಾಕೊಂಡಿದ್ದೀರಾ ಈಗ ಖಾಲಿ ಜಾಗದಲ್ಲಿ?
ಹಂಗಾಗಿ ಖಾಲಿ ಜಾಗದಲ್ಲಿ ಈಗ ಗೆಡ್ಡೆಕೋಸು, ಮುಳುಗಾಯಿ ಗಿಡ, ಅರಿಶಿನ, ಮೆಣಸಿಕಾಯಿ, ಹೀಗೆ ಎಲ್ಲ ಖಾಲಿ ಜಾಗಗಳಲ್ಲಿ ಈ ಥರ ಹಾಕ್ಕೊತೀವಿ. ಮತ್ತೊಂದೇನು ಮಾಡ್ತೀವಿ ಅಂದರೆ, ಈಗ ಉದ್ದ ಬೆಳೆಗಳು ಉದ್ದ ಹೋಗಿ ಅವು ಬಿಡ್ತವೆ, ಕೆಳಗೆ ಬೆಳವು ಕೆಳಗೆ ಬೆಳೆದೇ ಬೆಳೀತವೆ. ಈ ಕಳೆ ಆದರೂ ಬೆಳೆಯುತ್ತೆ, ಬೆಳೆ ಆದರೂ ಬೆಳೆದೇ ಬೆಳೆಯುತ್ತಲ್ವ, ಕಳೆ ಬದಲು ಬೆಳೆನೇ ಬೆಳೆಯುತ್ತೆ ಅದೇ ಜಾಗದಲ್ಲಿ.
ಹಾಂ, ಒಳ್ಳೆ ಮಾತು, ಕರೆಕ್ಟು.
ಅದು ಉದ್ದೇಶ ಅಷ್ಟೇ ನಮ್ಮದು.
Correct correct. Sir, ಈಗ ತೆಂಗಿನ ಮರ ಮುಂಚೆಗೂ ಹೇಗಿತ್ತು, ಇವಾಗ ಹೇಗಿದೆ, ಇದು ಯಾವ ಥರ ಫಸಲು ಬಿಟ್ಟಿದೆ?
ಹಾಂ ಸರ್. ಇಲ್ಲ ಸರ್, ಮುಂಚೆ ತುಂಬ ನಷ್ಟ ಆಗಿತ್ತು. ನಾನು ಇದರೊಳಗೆ ಭತ್ತ ಬೆಳೀತಾ ಇದ್ದೆ ಮುಂಚೆ, ಇದರೊಳಗೇನೆ ಭತ್ತ ಬೆಳ್ಕೊತಾ ಇದ್ವಿ, ಮನೆಗೆ ಎಷ್ಟು ಬೇಕು ಅಷ್ಟು ಭತ್ತ ಬೆಳ್ಕೊತಾ ಇದ್ವಿ. ಈಗ ಭತ್ತ ಬೆಳೆಯೋದು ಬಿಟ್ಟ ಮೇಲೆ ಇದರೊಳಗೆ ತೆಂಗಿನ ಗಿಡ ಇಂಪ್ರೂವ್ಮೆಂಟ್ ಆಯಿತು. ಈಗ ಫಸಲೆಲ್ಲ ಈಗ ಕಟ್ತಾ ಇದ್ದಾವೆ.
ಹ್ಞೂ ಹ್ಞೂ
ಇದರೊಳಗೆ ಭತ್ತ ಈಗ ಅದು ಕೂಡ ಇದ್ರ ಸಾಲು ಪದ್ಧತಿ ಮಾಡಿಕೊಂಡು ಕುಂಟೆ ಕೆರೆದು ಈ ಥರ ಮಳೆ ಆಧಾರಿತ, ಮತ್ತು ಯಾವುದು ನೀರು ಹಾಯಿಸಿ ಮಾಡೋದು ಸಿಸ್ಟಮ್ ಇಲ್ಲ, ಬದು ಹಾಕಿ ಎಲ್ಲ ಮಾಡಿರಲಿಲ್ಲ, ಹಾಗೆ ನೀರು ಹಾಯಿಸಿ ಮಾಡ್ತಾಯಿದ್ವಿ.
ಹ್ಞೂ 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 ಹ್ಞೂ.
ಹಾಂ, ಈಗ ಇಂಪ್ರೂವ್ಮೆಂಟ್ ಆಗ್ತಾದೆ ಸರ್, ಈಗ ಇಂಪ್ರೂವ್ಮೆಂಟ್ ಆಗ್ತಾಯಿದೆ, ಇನ್ಮೇಲೆ ಆಗುತ್ತದು.
ತೆಂಗಿನ ಮರ ಗೊನೆ ಎಲ್ಲ ಯಾವ ಥರ ಕಚ್ತಾ ಇದೆ ಸರ್? ಅರಳೆಲ್ಲ ತುಂಬ ಉದುರ್ತಾ ಇದೆಯಾ? ಹಾಂ ಹಾಂ.
ಹಾಂ, ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ.
ಇದಕ್ಕೆ ಏನಾದ್ರು ಸ್ಪೆಷಲ್ ಕೇರ್ ತೊಗೊಂಡಿದ್ದೀರಾ ಸರ್ ಈ ತೋಟಕ್ಕೆ?
ಎಲ್ಲ ಈಗೇನು ಇಲ್ಲಿ ಮಾಡಿದ್ದೀವೋ ಅದೇ ಥರ ಅದಕ್ಕೂ ಕೂಡ ಡ್ರಿಪ್ಪಲ್ಲಿ ಏನು ಈಗ ತರಕಾರಿಗೆ ನೀರು ಬರುತ್ತೋ ಅದೇ ತೇವಾಂಶ ಎಳ್ಕೊಂಡೆ ಅದು ಇದಾಗಬೇಕು. ಅದಕ್ಕೇನು ಬೇಸಾಯ ಮಾಡ್ತೀವೋ ಅದೇ ಬೇಸಾಯ ಅಷ್ಟೇ ಇದಕ್ಕೂ ಕೂಡ.
ಹ್ಞೂ ಹ್ಞೂ.
ಇದಕ್ಕೆ ಪ್ರತ್ಯೇಕವಾಗಿ ಏನು ಕೇರ್ ಏನಿಲ್ಲ ಇವಕ್ಕೆ.
ಹಾಂ ಹಾಂ, ಸರಿ ಸರ್.
ಈಗ ತೆಂಗು ಮಾಡಲಾಗಿ ತೆಂಗೊಳಗೇನೆ ಮಿಶ್ರ ಬೆಳೆ ಇದು ನಮ್ಮದು.
ಹಾಂ, ಇದು ಸೌತೆಕಾಯಿ ಸರ್ ಇದು?
ಆಯ್ತು, ಸೌತೆಕಾಯಿದು.
ಹ್ಞೂ.
ಇದು ಇಳುವರಿ ಎಲ್ಲ ಚೆನ್ನಾಗಿ ಬರ್ತಾ ಇದೆಯಾ ಸರ್?
ಹಾಂ, ತೆಂಗು ಸೌತೆಕಾಯಿನೂ ಚೆನ್ನಾಗಿದೆ. ಸೌತೆಕಾಯಿನೂ ಅಷ್ಟೇ. ಈಗ ಎರಡನೇ ಬೆಡ್ಡು, ಇದು ಹೋದ ಬೆಡ್ಡು ಸೌತೆಕಾಯಿ ಇತ್ತಿದ್ರಲ್ಲಿ ಆ ಸೌತೆಕಾಯಿ ತೆಗೆದಾಕಿ ಹೊಸ್ದಾಗಿ ಮತ್ತೆ ಅದೇ ಇದಕ್ಕೆ ಮತ್ತೆ ಸೌತೆಕಾಯಿ ಮಾಡ್ಕೊಂಡಿದ್ದೀವಿ. ಇದನ್ನು ಹೆಂಗಂದರೆ ಒಂದು 10 ಸಾಲು ಸೌತೆಕಾಯಿ, 5 ಸಾಲು ಹೀರೆಕಾಯಿ, ಸ್ವಲ್ಪ ಟೊಮೊಟೊ, ಅಂದರೆ ಎಲ್ಲ ತರಕಾರಿಗಳು ಇರ್ಬೇಕು ನಮ್ಮ ಹತ್ರ. ಒಂದೇ ತರಕಾರಿ ಇದ್ದರೆ ಅಷ್ಟು ಡಿಮ್ಯಾಂಡ್ ಇರಲ್ಲ ಅಂಥೇಳಿ ಎಲ್ಲ ತರಕಾರಿಗಳು ಇರಬೇಕು, ಆ ಥರ ಮಾಡ್ಕೊಂಡಿದ್ದೀವಿ.
ಹೌದೌದು.
ಅಲ್ಲಿ ಸೀಮೆ ಮುಳುಗ ಹಾಕ್ಕೊಂಡಿದ್ದೀವಿ ಹಾಗೆ.
ಆ ಕಡೆ ಲಾಸ್ಟಲ್ಲಿ ಸೀಮೆ ಮುಳುಗಾಯಿ, ಬದಿಗೆಲ್ಲ ದನಗಳಿಗೆ ಮೇವು ಹಾಕೊಂಡಿದ್ದೀರಾ?
ಹಾಂ, ಆ ಕಡೆ ಲಾಸ್ಟಲ್ಲಿ ಬದುಗಳಲ್ಲಿ ಹಸುಗಳಿಗೆ ಮೇವು ಹಾಕ್ಕೊಂಡಿದ್ದೀವಿ. ಸೀಮೆ ಹುಲ್ಲು ಮತ್ತು ತೋಟದಲ್ಲೆಲ್ಲ ಹುಲ್ಲಿದೆ. ಯಾವುದೇ ಕಳೆನಾಶಕ ಬಳಸದೇ ಇರೋದ್ರಿಂದ ನಮಗೆ ಸಾಕಷ್ಟು ಮೇವು ಇಲ್ಲೇ ಸಿಗುತ್ತೆ, ಹೊರಗಡೆ ಹೋಗ್ತಾರ ಅಂತ ಅವಶ್ಯಕತೆ ಇಲ್ಲ.
ಸರ್ ಈಗ
ಮೊದಲೆಲ್ಲ ತುಂಬ ಕಷ್ಟ ಇತ್ತು, ಹೊರಗಡೆ ಹೋಗಿ ಹುಲ್ಲು ತರೋದು ದೂರ ದೂರದಿಂದ, ಆಮೇಲೆ ಬೇರೆಯವ್ರ ಗದ್ದೆಯಲ್ಲಿ ಬೈಸ್ಕೊಂಡು ಎಲ್ಲ.
ಹೌದು.
ಈಗ ಆ ಥರದ್ದೇನೂ ಇಲ್ಲ.
ಹ್ಞೂ, ಚಿಕ್ಕ ವಯಸ್ಸಲ್ಲಿ ನಾವು ಹುಡ್ಕೊಂಡು ಹಂಗೆ ಹೇಳ್ತಾ ಇದ್ರು ಅಲ್ಲಿ
ಹಾಂ ಹಾಂ, ಅಲ್ಲಿ ಕುಯ್ಬೇಡ, ನಮ್ಮ ಗದ್ದೆಲಿ ಯಾಕೆ ಕುಯ್ದಿದ್ಯಾ ಅಂತೇಳಿ ಕಿತ್ಕೊಂಡು ಕಳ್ಸೋದು, ಆ ಥರದ್ದೆಲ್ಲ ಅನುಭವಿಸಿದ್ದೀವಿ.
ಹೌದೌದು.
ಈಗಿನ ದಿನಗಳಲ್ಲಿ ಅದೆಲ್ಲ ಇಲ್ಲ. ಈಗ ನಮ್ಮ ಭೂಮಿನಲ್ಲೇ ಬೆಳೀತದೆ. ಆ ಕಳೆ ಅಂತೇನು ಬೆಳೀತದೋ ಅದೇ ನಮಗೆ ಹಸುಗಳಿಗೆ ಮೇವು. ಈ ಹೆಚ್ಚಾಗಿದ್ದನ್ನು ಅದೇ ಮುಚ್ಚಿಗೆ ಮಾಡ್ತೀವಿ ಅಷ್ಟೇ. ಈಗ ನಾವು ಬಾಳೆ ಗಿಡಗಳನ್ನು ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ ಬದಿಗೆ ಬಾಳೆ ಗಿಡನೂ ಹಾಕಿದ್ದೀರ?
ಅಲ್ಲಿ ಸೀಮೆ ಮುಳುಗಾಯಿ ಅಲ್ಲಿದೆ.
ಹ್ಞೂ ಹ್ಞೂ
ಸೀಮೆ ಮುಳುಗಾಯಿ ಕೂಡ ಅದೊಂದು ಸೀಮೆ ಮುಳುಗಾಯಿ ಹೇಗೆ ಅಂದರೆ ನಿರಂತರ ತರಕಾರಿ ಅದು.
ಹಾಂ ಸರ್. ಹಾಂ, ನಿರಂತರವಾಗಿ ಬರ್ತಾನೆ ಇರುತ್ತೆ.
ಹಾಂ, ಸೀಮೆ ಮುಳುಗಾಯಿ ಮತ್ತು ತೊಂಡೆಕಾಯಿ ಇದೆಯಲ್ಲ, ಅದು ನಿರಂತರ ನಾನ್ ಸ್ಟಾಪು.
ಹ್ಞೂ
ಇಲ್ಲಿ ಬಿಟ್ಟಿದೆ ನೋಡ್ರಿ, ಸೀರಿಯಲ್ಸ್ ಇರ್ತಾರೆ.
ಹ್ಞೂ, ಚೆನ್ನಾಗಿ ಬಿಟ್ಟಿದೆ.
ಹಾಂ, ಬರ್ತಾನೆ ಇರುತ್ತೆ ನಿರಂತರ ಅದು, ಡೈಲಿ ತರಕಾರಿ ಇವು.
ಅಂದರೆ ಬರ್ತಾನೆ ಇರುತ್ತೆ ಸರ್ ಇದು? ಹಾಂ. ಅಂದರೆ ಸರ್ ಅದು ಹ್ಞೂ
ತೊಂಡೆಕಾಯಿ ಸೀಮೆ ಮುಳುಗಾಯಿ ಎರಡು ಇದ್ಬಿಟ್ರೆ ನಿತ್ಯ ಹಾಲು ಕರು ಹಸು ಇದ್ದಂಗೆ ಅದು ಡೈಲಿ ಬಿಡ್ತಾನೆ ಇರುತ್ತೆ.
ಹ್ಞೂ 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 ಹ್ಞೂ
ಈ ಸೀಬೆ ಗಿಡ ಅವೆಲ್ಲ ಅವಾಗೆ ಹುಟ್ಟಿರೋದು, ಬದುನಲ್ಲಿ ಬಂದು ಉಟ್ಕೊಂಡಿದ್ದಾವೆ.
ಹ್ಞೂ ಹ್ಞೂ
ಅವನ್ನ ಹಾಗೆ ಹಾಗೆ ಅದನ್ನು ಹಂಗೆ ಬಳಕೆ ಮಾಡ್ಕೊಂಡಿದ್ದೀವಿ ನಾವು ಅಷ್ಟೇ.
ಹ್ಞೂ. ಇದು ಎಷ್ಟು ದಿವಸದಿಂದ ಶುರು ಆಗುತ್ತೆ ಸರ್ ಇದು ಬಿಡೋಕ್ಕೆ, ನಾವು ನಾಟಿ ಮಾಡಿ?
ನಾಟಿ ಮಾಡಿ 3 ತಿಂಗಳಿಗೆ ಶುರು ಆಗ್ಬೇಕು. ಆ್ಯಕ್ಚುಲಿ ನಮ್ಮದು ಸ್ವಲ್ಪ ನೈಸರ್ಗಿಕ ಇದ್ದಿರೋದ್ರಿಂದ ಅಲ್ಲಿ ಹವಾಗುಣ ಇದಾಗಿ ಸ್ವಲ್ಪ ಲೇಟ್ ಆಯಿತು.
ಹ್ಞೂ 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 ಹ್ಞೂ
ಲೇಟ್ ಆದ್ರೂ ಕೂಡ ಚೆನ್ನಾಗಿ ಬಿಡ್ತಾಯಿದೆ ಈಗ ಅದು.
ಹಾಂ ಹಾಂ.
ಹಾಂ,
ಎಷ್ಟು ದಿವಸದ ಗಂಟ ಇರುತ್ತೆ ಸರ್ ಇದಕ್ಕೆ ಆಯಸ್ಸು ಅಂತಂದರೆ?
ಆಯಸ್ಸು ಅಂದರೆ ಇರುತ್ತೆ ಅನಿಸುತ್ತೆ ನನ್ನ ಅನುಭವದಲ್ಲಿ ಒಂದು 2-3 ವರ್ಷ ಆರಾಮಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಅದು ಒಂದೇ ಬೇರಲ್ಲಿ ಬಿಡ್ತಾನೆ ಇರುತ್ತೆ ಅದು.
2-3 ವರ್ಷ ಒಂದೇ ಬೇರಲ್ಲಿ ಹಣ್ಣು ಬಿಡ್ತಾನೆ ಇರುತ್ತೆ. ಹಾಂ ಹಾಂ ಹಾಂ
ಹಾಂ, ನಿರಂತರ ಅದು.
ಹ್ಞೂ
ಮತ್ತು ಆ ಸೈಡು ಎಲ್ಲ ಅಚ್ಚೆಕಾಯಿ ಹಾಕ್ಕೊಂಡಿದ್ದೀವಿ ಬದುಗಳಿಗೆ.
ಹಾಂ ಹ್ಞೂ ಹ್ಞೂ.
ಹಾಂ, ಅಡಿಕೆ ತೋಟ ಇದು ನಮ್ಮದೇನೆ.
ಸರ್ ಈಗ ಅಡಿಕೆ ತೋಟದಲ್ಲಿ ಎಲ್ಲರೂ ಏನಂತಂದ್ರೆ ತಾರು ಇಟ್ಟಂಗೆ ಇಟ್ಬಿಟ್ಟಿರ್ತಾರೆ ಭೂಮಿನ, ಒಂದು ಚೂರು ಕಸ ಕಾಣದೇ ಇಲ್ದಂಗೆ.
ಹಾಂ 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 ಹಾಂ,
ಆ ಥರ ಮಾಡೋದು ಒಳ್ಳೇದಾ ಕೆಟ್ಟದಾ ಸರ್?
ಟಾರೋಣಂಗೆ ಬಿಗಿ ಮಾಡ್ಕೊಂಬಿಟ್ರೆ ಏನಿರ್ತದೆ ಅಲ್ಲಿ, ಬೇರುಗಳು ಉಸಿರಾಡೋದು ಹೇಗೆ? ಹಂಗಾಗಿ ನಂದು ಏನಾಯಿತು ಅಂದರೆ ಕೆರೆಗೋಡು ಹೊಡೆದು ನಂದು ಭೂಮಿ ನೀವು ಹೇಳ್ದಂಗೆ ಟಾರೋಡ್ ಥರನೇ ಬಿಗಿಯಾಗಿ ಎಲ್ಲ ಹಾಳಾಗಿ ಮರಗಳು ಹಾಳಾಗಿದ್ದದು ಅಂತ ಗೊತ್ತಾದಮೇಲೆ ನಾವು ಪರಿವರ್ತನೆ ಮಾಡ್ಕೊಂಡು ಈ ಜೀವಾಮೃತ ಇವೆಲ್ಲ ಮಾಡ್ಕೊಂಡು ಏನು ದನಿನ ಗೊಬ್ಬರಗಳನ್ನೇ ಹಾಕೊಂಡು ಈಗ ಪರಿವರ್ತನೆ ಮಾಡ್ಕೊಂಡ್ವಲ್ಲ, ಈಗ ನೋಡ್ರಿ ಆರೋಗ್ಯ ಬದಲಾವಣೆ ಆಗ್ಯಾವು. ತುಂಬ ಗಿಡ ಸುಳಿ ಹಾಳಾಗೋದು ಹೋಗೋದು ಆಗಿತ್ತು, ಈಗ ತುಂಬ ಬದಲಾವಣೆ ಆಗಿದೆ. ಇದರೊಳಗೆ ಏನು ಮಾಡ್ಕೊಂಡಿದ್ದೀವಿ, ಏಕ ಬೆಳೆ ನಷ್ಟ ನಮಗೆ, ಅದಕ್ಕೋಸ್ಕರ ಏನು ಮಾಡಿದ್ದೀವಿ ನೋಡ್ರಿ, ಅವರೆ ಗಿಡ ಹಾಕ್ಕೊಂಡಿದ್ದೀವಿ, ಟ್ರಂಚ್ ತಕ್ಕೊಂಡಿದ್ದೀವಿ, ಟ್ರಂಚಿನ ಭಾಗದಲ್ಲಿ ಅವರೆ ಗಿಡಗಳು ಹಾಕ್ಕೊಂಡಿದ್ದೀವಿ, ಬಾಳೆ ನೆಟ್ಕೊಂಡಿದ್ದೀವಿ, ಬಾಳೆ ಮನೆಗಾಗಷ್ಟು ಬಾಳೆ ಮತ್ತು ವ್ಯಾಪಾರಕ್ಕಾಗುತ್ತೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಇವೆಲ್ಲ ನೆಡ್ತಾಯಿದ್ದೀವಿ, ನೆಕ್ಸ್ಟು ವ್ಯಾಪಾರಕ್ಕೂ ಕೂಡ ಆಗುತ್ತೆ.
ಹ್ಞೂ
ಈಗ ಬಾಳೆನೂ ಹಾಕ್ಕೊಂಡಿದ್ದೀವಿ, ಮತ್ತು ಕೆಳಗಡೆ ಭಾಗ ಎಲ್ಲ ಮೆಣಸು ಮಾಡಿದ್ದೀವಿ.
ಜೊತೆಗೆ ಬಾಳೆನೂ ಹಾಕಿದ್ದೀರಾ? ಹಾಂ ಹಾಂ ಹಾಂ
ನಾವೇನು ಮಾಡ್ತೀವಿ ಅಂದರೆ ಹಸಿರೆಲೆ ಗೊಬ್ಬರಗಳನ್ನ ಇಲ್ಲೇ ತಯಾರು ಮಾಡ್ಕೊಂಬಿಡ್ತೀವಿ ನಾವು.
ಹಾಂ ಹಾಂ, ಇಲ್ಲೇ ಹಸಿರೆಲೆ ಗೊಬ್ಬರ ತಯಾರು ಮಾಡ್ಕೋತೀರಾ?
ಹಾಂ ಹಾಂ ಈಗ ಹೊರಗಡೆಯಿಂದ ತಂದು ಹಾಕೋದು ಅದೆಲ್ಲ ಆಗದೇ ಇರೋ ಕೆಲಸ. ಇವತ್ತಿನ ಕೂಲಿ ಜನಗಳನ್ನು ಕರ್ಕೊಂಡು ಮತ್ತು ಅಷ್ಟೊಂದು ಕೂಲಿನ ಖರ್ಚು ಮಾಡಿ ಹೊರಗಡೆಯಿಂದ ಸೊಪ್ಪುಗಳನ್ನು ತಂದು ಹಾಕಿ ಎಲ್ಲ ಮಾಡೋಕ್ಕಾಗಲ್ಲ.
ಹೌದು.
ಅದಕ್ಕೆ ಹಸಿರೆಲೆಗಳನ್ನು ಏನು ಮಾಡ್ತೀವಿ, ಈಗ ಅಡಿಕೆ ಗಿಡ ಅಡಿಕೆಕಾಯಿ ಕುಯ್ಯೋಕೆ ಬರ್ತಾರೆ, ಕುಯ್ಯೋಕೆ ಬರೋ ಟೈಮಿಗೆ ಒಡೆಸ್ಬಿಡೋದು, ಕ್ಲೀನ್ ಮಾಡೋದು ಇದನ್ನು.
ಹ್ಞೂ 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 ಹ್ಞೂ
ಅವರು ಕ್ಲೀನ್ ಮಾಡಿ ಕಾಳು ಹಾಕಿ ಬಿಟ್ಬಿಟ್ರೆ ಆಮೇಲೆ ನೀರು ಹಾಯಿಸಿದ್ವಿ ಅಂದರೆ ಮತ್ತೆ ಉಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ.
ಮತ್ತು ಹಸಿರೆಲೆ ಗೊಬ್ಬರ ಇಲ್ಲೇ ನಮಗೆ ಸಾಕಷ್ಟು ಹಸಿರೆಲೆ ಗೊಬ್ಬರ.
ಸರ್, ಈಗ ಹಸಿರೆಲೆ ಗೊಬ್ಬರ ಅಂತ ಹೇಳಿದ್ರಿ ನೀವು.
ಹಾಂ,
ಹಸಿರೆಲೆ ಗೊಬ್ಬರ ಅಂತಂದರೆ ಏನೆಲ್ಲ ಬೆಳೆ ಬೆಳ್ಕೊಂಡು ಅದನ್ನು ಮತ್ತೆ ಭೂಮಿಗೆ ಸೇರಿಸ್ತೀರಾ?
ಏನಿಲ್ಲ, ಈಗ ಹೂವು ಬರ್ತಾಯಿದೆ ಅಲ್ವಾ, ಈಗ ಹೂವು ಬರ್ತಿದ್ದಂಗೆ ಭೂಮಿಗೆ ಸೇರಿಸ್ಬಿಡ್ತೀವಿ ಇದನ್ನು.
ಹ್ಞೂ ಹ್ಞೂ ಹ್ಞೂ.
ಈಗ ಇಷ್ಟೇ ಇದು.
ಅಂದರೆ ಇವಾಗ ನೀವು ಇದು ಹಾಕಿದ್ದೀರಾ?
ಇದರಲ್ಲಿ ಈಗ ನೋಡಿರಿ, ಬೆಳೆ ಬೆಳೆ ಅವರೆಕಾಯಿ ಗಿಡ ಇದೆ, ಅವರೆ ಗಿಡ ನಮಗೆ ಅದು ಬೆಳೆ ಕೊಡುತ್ತದೆ ನಮಗೆ.
ಹಾಂ.
ಅದರಲ್ಲಿ ಆದಾಯನೂ ಮಾಡ್ಕೊತೀವಿ, ಮನೆಗೆ ಆಹಾರನೂ ಮಾಡ್ಕೊತೀವಿ.
ಹ್ಞೂ ಹ್ಞೂ.
ಈಗ ಅದಕ್ಕೊಂದಷ್ಟು ಭೂಮಿಗೆ ಫಲವತ್ತತೆ ಬೇಕಲ್ಲ, ಎಲ್ಲ ನಾವು ತಗೊಳ್ಳೋದೇ ಆಗ್ಬಿಟ್ರೆ ಅದಕ್ಕೆ ಕೊಡೋದು ಬೇಡವಾ?
ಕೆಲವೊಬ್ರು ಏನು ಮಾಡ್ತಾರೆ ಸರ್, 5 ಥರ ದ್ವಿದಳ ಧಾನ್ಯಗಳನ್ನ ಹಾಕಿ ಭೂಮಿಗೆ ಸೇರಿಸ್ತಾರೆ.
ಹೌದೌದು, ಎಲ್ಲಗಳನ್ನು ಮಿಕ್ಸ್ ಮಾಡಿ ಹಾಕೋದು ತುಂಬ ಉತ್ತಮ ಅದು. ಈಗ ಅದಕ್ಕೆ ನೋಡಿರಿ, ಅಳಸಂದೆ, ಅಪ್ಸಣ್ಬು ಎಲ್ಲ ಮಿಕ್ಸಲ್ಲೇ ಹಾಕಿದ್ದೀನಿ ನಾನು, ಅದಕ್ಕೋಸ್ಕರ ಹಾಂ ಮಿಕ್ಸಲ್ಲೇ ಹಾಕಿದ್ದೀನಿ.
ಹಾಂ ಹಾಂ, ನೀವು ಮಿಕ್ಸಲ್ಲೇ ಹಾಕಿದ್ದೀರಾ? ಹಾಂ ಹಾಂ
ಅಳಸಂದೆನೂ ಇದೆ, ಅಪ್ಸಣ್ಬಿದೆ, ಈ ಕಡೆ ಅವರೆ ಗಿಡ ಇದೆ, ಈ ಥರ ಮಿಕ್ಸಲ್ಲೇ ಹಾಕಿರೋದು.
ಹಾಂ. ಓಕೆ, ನೀವು ಮಾತ್ರ ಭೂಮಿನ ಯಾವತ್ತೂ.
ನಮ್ಗೆ ಹೆಂಗೆ ರುಚಿ ರುಚಿಯಾದ ಬೇಕು, ಒಂದೇ ಥರ ತಿಂದರೆ ಏನು ರುಚಿ ಅನಿಸಿಲ್ಲ ಅಂತೀವಲ್ಲ, ಹಂಗೆ ಭೂಮಿಗೂ ಕೂಡ ರುಚಿ ರುಚಿಯಾದ ಬೇಕಲ್ವ, ಹಾಗಾಗಿ ಹಾಕಲೇಬೇಕಾಗತ್ತೆ ಎಲ್ಲ ಥರದ್ದು, ಅದಕ್ಕೂ ಕೂಡ ಬೇಕು.
ಹೌದೌದು. ಅಂದರೆ ನಿಮ್ಮ ಭೂಮಿ ಯಾವತ್ತೂ ಡ್ರೈ ಆಗಿರಲ್ಲ, ಏನಾದ್ರು ಒಂದು ಇದ್ದೇ ಇರುತ್ತೆ.
ಇಲ್ಲ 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 ಇಲ್ಲ, ಯಾವ್ದಾದ್ರು ಒಂದು ಬೆಳೆ ಹಿಂಗಿದ್ದೇ ಇರುತ್ತೆ, ಯಾವತ್ತೂ ಡ್ರೈ ಮಾಡೇ ಇಲ್ಲ, ಒಣಗಿಸೇ ಇಲ್ಲ. ಈಗ ಮುಂಚೆ ಎಲ್ಲ ಒಣಗಿತ್ತು, ಅದೆಲ್ಲ ಅನುಭವ ಆಗಿದೆ.
ಹ್ಞೂ ಹ್ಞೂ
ಅಯ್ಯೋ ಹೊರಗಡೆಯಿಂದ ನೀರು ತಂದು ಇದು ಮಾಡೋದು, ಬೋರಿಲ್ಲ ನಮಗೆ.
ಹ್ಞೂ ಹ್ಞೂ.
ಆವಾಗೆಲ್ಲ ಈ ಬೇಸಿಗೆನಲ್ಲಿ ನಮಗೆ 1.5-2 ತಿಂಗಳು ನೀರು ನಿಲ್ಲಿಸ್ತಾರಲ್ಲ, ಆ ಸಮಯದಲ್ಲಿ ಭೂಮಿ ಒಣಗೋದು, ಆವಾಗ ಸಮಸ್ಯೆ ಆಗೋದು.
ಹೌದು. ಹಾಂ. ಹ್ಞೂ
ಆಮೇಲೆ ಇದನ್ನೆಲ್ಲ ಕಲ್ತ್ಕೊಂಡು ಈ ಥರ ಮಾಡೋಕ್ಕೆ ಶುರು ಆದಮೇಲೆ ಭೂಮಿ ಒಣಗ ಮಾತೇ ಇಲ್ಲ, ಈಗ ಸದಾ ಹಸಿರಾಗೇ ಇರಬೇಕು ತೋಟ, ಆ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ ಈಗ.
ಹ್ಞೂ ಹ್ಞೂ ಹ್ಞೂ. ಹೌದೌದು. ಹಾಂ ಸರ್, ನೀವು ಈಗ ಅಡಿಕೆ ಗಿಡದಲ್ಲಿ ಎಷ್ಟಡಿಯಿಂದ ಎಷ್ಟಡಿಗೆ ನೆಟ್ಟಿದ್ದೀರಾ ಮತ್ತೆ?
9 ಅಡಿಗೆ ಆರಂಭದಲ್ಲಿ 9 ಅಡಿಗೆ ನೆಟ್ಕೊಂಡ್ವಿ. ಅದು 9 ಅಡಿಗೆ ನೆಟ್ಕೊಂಡ್ಮೇಲೆ ಅದೇನು ಅದು ಕೆರೆಗೋಡು ಅಂತೇನು ಹೊಡೆದ್ವಲ್ಲ ನಾವು, ಕೆರೆಗೋಡು ಹೊಡೆದ್ಮೇಲೆ ಅದ್ರದ್ದು ಅನುಭವ ಇಲ್ಲ ನಮಗೆ, ಮತ್ತು ಅದ್ರ ಬಗ್ಗೆ ಮಾಹಿತಿ ಇಲ್ಲದೆ ಹೊಡೆದ್ಬಿಟ್ವಿ ಅವತ್ತು.
ಓಕೆ. ಹಾಂ. ಹೌದು.
ಹೊಡೆದಿದ್ದೇನಾಯಿತು, ಉಸಿರು ಕಟ್ಟಿ ಗಿಡಗಳು ಸಾಯಕ್ಕೆ ಶುರು ಆದವು.
ಹ್ಞೂ
ಸಾಯಕ್ಕೆ ಶುರು ಆದಮೇಲೆ ಇನ್ನು ಹೆಂಗಿದ್ರು ಈ ದೊಡ್ಡ ತೋಟ ಹಾಳಾಗ್ಬಿಡುತ್ತಲ್ಲ ಅಂತೇಳಿ ಏನು ಮಾಡಿದ್ವಿ, ಸೆಂಟ್ರಲ್ಲಿ ಒಳದಾಯ ಅಂತೇಳಿ ಈಗ 4.5 ಅಡಿಗೆ ಒಂದು ಗಿಡ ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದು 9 ಅಡಿಗಿದೆ ಸಣ್ಣ ಗಿಡ.
ಹ್ಞೂ.
ಈಗ ಹೋಗಿದ್ದು ಹೋಯ್ತಾ ಇದೆ, ಅದಕ್ಕೇನು ಮಾಡೋಕ್ಕಾಗಲ್ಲ, ಹೋಗಿದ್ದು ಹೋಗಲಿ, ಸಣ್ಣದು ಬಂದಿದ್ದು ಮತ್ತೆ ನೆಕ್ಸ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ತೋಟ.
ಸರ್, ಯಾಕೆ ಸರ್ ಹೊಡಿಬಾರ್ದಾ ಆ ಥರ ಮಣ್ಣುಗಳನ್ನ? ನಾನು ನೋಡಿದ ಪ್ರಕಾರ ಬೇರೆ ಬೇರೆ ಮಣ್ಣನ್ನು ತೋಟಕ್ಕೆ?
ಇಲ್ಲ, ಹೊರಗಡೆ ಮಣ್ಣುಗಳನ್ನು ಈಗ ಹೇಗೆ ಅಂದರೆ ನಿಮಗೆ ಇರೋ ಸತ್ಯ ಹೇಳ್ಬಿಡ್ತೀನಿ. ಹೇಗೆ ಅಂದರೆ ಈಗ ನಮ್ಮ ದೇಹಕ್ಕೆ ಹೆಂಗೆ ಅವಶ್ಯಕತೆ ಇಲ್ಲದನ್ನು ತಿಂದಾಗ ನಮಗೆ ಅಜೀರ್ಣ ಆಗ್ತದೋ, ಸೇಮ್ ಹಾಗೆ ಭೂಮಿ ಕೂಡ ತನ್ನ ಅಜೀರ್ಣಕ್ರಿಯೆ ಅಥವಾ ಈಗ ನಮ್ಮ ದೇಹಕ್ಕೆ ಈಗ ಒಂದು ಇರೋ ರಕ್ತನ ನಮ್ಮ ದೇಹಕ್ಕೆ ಕೊಟ್ಟರೆ ನಮ್ಮ ದೇಹ ಹೆಂಗೆ ಸ್ಪಂದಿಸಲ್ವೋ ಅದೇ ರೀತಿ ಭೂಮಿ, ಮಣ್ಣು, ಆ ಮಣ್ಣಿಗೆ ಒಂದು ಇರೋ ಮಣ್ಣನ್ನು ತಂದು ಹಾಕಿದಾಗ ಅಲ್ಲೂ ಕೂಡ ಕಾಂಪಿಟೇಷನ್ ಆಗಿ ಈ ಥರ ಸಮಸ್ಯೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಓಕೆ, ನೀವು ಹೇಳೋ ಪ್ರಕಾರ ಇರೋ ಮಣ್ಣಲ್ಲೇ ಅದಕ್ಕೆ ನಾವು ಫಲವತ್ತತೆ ಮಾಡ್ಕೊಳ್ಳೋದು ಒಳ್ಳೆಯದು.
ಹೌದೌದು, ಇರೋದನ್ನೇ ಆರೋಗ್ಯ ಪಡಿಸ್ಕೋಬೇಕು ಹೊರತು ಇಲ್ದು ಅಲ್ಲೆಲ್ಲೋ ಅನಾರೋಗ್ಯದನ್ನು ತಂದು ನಾವು ಇರೋದನ್ನು ಅನಾರೋಗ್ಯ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಅಂತ ನಾನು ಅಂತೀನಿ.
ಹ್ಞೂ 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 ಸರ್, ನೀವು ಒಂದು ಬಾಳೆ ಗಿಡ ನೆಟ್ಟಿದ್ದೀರಾ ಸಸಿ, ಎಷ್ಟು ಗೊಬ್ಬರ ಹಾಕಿದ್ದೀರಾ ಸರ್? ಎಷ್ಟು ಹಾಕಬೇಕು?
ನಾವು ಈಗ ದನಿನ ಗೊಬ್ಬರನೇ, ಇದಕ್ಕೆ ದನಿನ ಗೊಬ್ಬರಕ್ಕೆ ಏನು ಮಾಡಿದ್ವಿ, ಅದೇ ಟೈಕೋಡರ್ಮ, ಸುಡಮನಸ್ಸು ಇವೆಲ್ಲ ಮಿಕ್ಸ್ ಎಲ್ಲದು ಒಂದು 6-7 ಥರ ಜೈವಿಕ ಗೊಬ್ಬರಗಳು ಬರ್ತವೆ.
ಹ್ಞೂ
ಆ ಜೈವಿಕ ಗೊಬ್ಬರಗಳನ್ನು, ಜೀವಾಣು ಗೊಬ್ಬರನ ತಂದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು ಅದನ್ನು ತೇವಾಂಶ ಕಾಪಾಡ್ಕೊಳ್ಳೋಕ್ಕೋಸ್ಕರ ಹಾಕ್ಕೊತೀವಿ ಇದನ್ನು. ಈಗ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿದ್ರೆ ಭೂಮಿನಲ್ಲಿ ತೇವಾಂಶ ಈಗ ಏನಾಗುತ್ತೆ, ನಾವು ಉಪ್ಪು ತಿಂದಾಗ ಹೆಚ್ಚು ನೀರು ಕುಡಿತೀವಲ್ವ, ಸೇಮ್ ಅದೇ ಪರಿಸ್ಥಿತಿ ರಾಸಾಯನಿಕ ಗೊಬ್ಬರಗಳನ್ನು ಬಳಸಿದಾಗ ನಮ್ಮ ಭೂಮಿನೂ ಕೂಡ ಹೆಚ್ಚು ನೀರು ಕೇಳುತ್ತೆ.
ಹೌದು ಸರ್. ಹ್ಞೂ ಹಾಂ ಹಾಂ
ಈ ಇದೇ ದನ ಹಸು ಗೊಬ್ಬರಗಳು ಅಥವಾ ಈ ಥರ ಹಸಿರೆಲೆ ಗೊಬ್ಬರಗಳನ್ನು ಹೆಚ್ಚು ಬಳಸ್ತಾ ಹೋದಾಗ ಹೆಚ್ಚು ನೀರನ್ನು ಬಳಕೆ ಕಮ್ಮಿ ಆಗ್ತಾ ಹೋಗ್ತದೆ.
ಹ್ಞೂ
ನನ್ನ ಪ್ರಕಾರ ಭೂಮಿ ತೇವಾಂಶನ ಹಾಗೆ ಕಾಪಾಡ್ಕೊಳ್ಳೋಷ್ಟು ಶಕ್ತಿ ಇರುತ್ತೆ ಅದರಲ್ಲಿ.
ಹ್ಞೂ ಅಂದರೆ ಹಸಿ ಇರುತ್ತೆ ಭೂಮಿ ಅಂತ. ಹ್ಞೂ ಹ್ಞೂ
ಈಗ ಬರೀ ರಾಸಾಯನಿಕಗಳನ್ನು ಬಳಸ್ತಾ ಹೋದಾಗ ಏನಾಗುತ್ತೆ, ಭೂಮಿ ಆಟೋಮೆಟಿಕ್ಲಿ ಈಗ ಹೆಂಗೆ ಸೇಮ್ ನಮ್ಗೆ ಗೊತ್ತೇ ಇದೆಯಲ್ಲ, ಉಪ್ಪು ತಿಂದಾಗ ನಾವು ನೀರು ಕುಡಿತೀವಲ್ಲ, ಸೇಮ್ ಸಿಸ್ಟಮ್ ಆಗ್ತದೆ.
ಹ್ಞೂ ಹೌದು ಸರ್, ಮುಂಚೆ ಹೇಳಿದ್ರಿ ಕೆಮಿಕಲ್ ಮಾಡಬೇಕಾದ್ರೆ ಅಷ್ಟು ಗೊನೆ ಕಚ್ತಾ ಇರಲಿಲ್ಲ ಮತ್ತು ತುಂಬ ರೋಗ ಇತ್ತು ಅಂತ. ಇವಾಗ ನಿಮ್ಮ ಅಡಿಕೆ ಗಿಡದಲ್ಲಿ ಎಷ್ಟು ಹಿಂಗಾರಗಳು ಉಳ್ಕೊತಿದ್ದಾವೆ ಮತ್ತು ಒಂದೊಂದು ಗೊನೆಗೆ ಏನೇನು ತೂಕ ಬರ್ತಿದೆ?
ಈಗ ನಮ್ಮದು ಹಿಂಗಾರ ಬಂದು ಒಂದು 5ರಿಂದ 6 ಉಳಿಯುತ್ತೆ.
ಹಾಂ ಸರ್.
ಒಟ್ಟಿನಲ್ಲಿ ಅದು ಬಿಡೋದು 7-8 ಬಿಡುತ್ತೆ, ಬಿಟ್ರೂ ಅದೆರಡು ಲ್ಯಾಪ್ಸ್ ಆಗಿದ್ರು ಒಂದು 5 ಅಂತೂ ಉಳಿದೇ ಉಳಿಯುತ್ತೆ.
ಹಾಂ
5 ಉಳಿದ್ರೂ ಈಗ ಹೆಚ್ಚು ಕಮ್ಮಿ ಒಂದೊಂದು ಗೆನೆ 10ರಿಂದ 12 kg ತೂಕ ಬರ್ತಾಯಿದ್ದಾವೆ ಈಗ.
ಹಾಂ
ಮುಂಚೆ ಕೂಡ ಸಾವಯವದಲ್ಲೇ ಆರಂಭ ಮಾಡಿದ್ದಿದ್ದು, ನಡುವೆ ಮಾತ್ರ ರಾಸಾಯನಿಕಕ್ಕೆ ಹೋದ್ವಿ.
ಹ್ಞೂ
ರಾಸಾಯನಿಕಕ್ಕೆ ಹೋದಾಗಲೇ ಸಮಸ್ಯೆ ಜಾಸ್ತಿ ಆಗಿದ್ದು ನಮ್ಮದು.
ಹ್ಞೂ ಹ್ಞೂ
ಕೆಟ್ಟದನ್ನು ಮಾತ್ರ ಪಕ್ಕದವನು ಏನು ಮಾಡ್ತಾನೆ ಅದನ್ನು ಮಾಡ್ತೀವಿ, ಒಳ್ಳೇದನ್ನು ಮಾತ್ರ ಮಾಡಲ್ಲ ನಾವು.
ಹ್ಞೂ ಅದು ಹೆಂಗೆ ಸರ್, ಯಾಕೆ ಯಾರು ಒಳ್ಳೇದನ್ನು ಬೇಗ ತಗೊಳ್ಳಲ್ಲ?
ಯಾಕೆಂದರೆ ಒಳ್ಳೇದು ಮಾಡೋಕ್ಕೆ ಹೋದಾಗ ಶ್ರಮ ಜಾಸ್ತಿ, ಟೈಮ್ ಜಾಸ್ತಿ ತಗೊಳತ್ತೆ.
ಹೌದು.
ಹಂಗಾಗಿ ಅದ್ರ ಬಗ್ಗೆ ಆಸಕ್ತಿ ಕಮ್ಮಿ ಆಗ್ಬಿಡುತ್ತೆ ನಮ್ಮಲ್ಲಿ.
ಹಾಂ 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 ಸರ್, ಇದು ಗೊನೆ ಚೆನ್ನಾಗಿ ಕಚ್ಚಿದೆ ಇದು.
ಅದು ಸಮಸ್ಯೆ ನಮ್ಮದು. ಹಾಂ, ಹೌದು ಹೌದು
ಅಲ್ಲ ಸರ್, ಇದು ಚೆನ್ನಾಗಿ ಬಂದಿದೆ. ಅರಳುಗಿರಳೆಲ್ಲ ಅಂದರೆ ಏನು ಉದ್ರಿಲ್ಲ, ಕಾಯಿಗಳೇನು ಉದ್ರಿಲ್ಲ.
ಹೌದೌದು
ಯಾವ ಗೋಟು ಸರ್ ನೀವು ಇದು ತಂದಾಕಿರೋದು? ಯಾವ ಸಸಿಗಳಿದು?
ಸರ್. ಮತ್ತೂರು ಗೋಟು ಸ್ಟಾರ್ಟಿಂಗು ತೀರ್ಥಹಳ್ಳಿ ಅಲ್ಲ, ಇದು ಇಲ್ಲಿ
ಹಾಂ, ಮತ್ತೂರು.
ಮತ್ತೂರಿಂದ ಗೋಟು ತಂದು ಹಾಕಿದ್ದದು.
ಹಾಂ ಹಾಂ
ಎಲ್ಲರೂ ಹೇಳ್ತಾರೆ ಇದು ತೀರ್ಥಹಳ್ಳಿ ಗೋಟು, ಹಾಗಾಗಿ ಸಮಸ್ಯೆ ಹಾಗೆ ಹೀಗೆ ಅಂಥೇಳಿ.
ಹ್ಞೂ
ನನ್ನ ಪ್ರಕಾರ ಗೋಟು ಅದ್ರದ್ದು ಎಲ್ಲ ಏನು ಸಮಸ್ಯೆ ಇಲ್ಲ. ಭೂಮಿ ಆರೋಗ್ಯ ಚೆನ್ನಾಗಿತ್ತು ಅಂದರೆ ಎಂಥದ್ದು ಹಾಕಿದ್ರೂ ಬೆಳೆ ಬರುತ್ತೆ.
ಹೌದು.
ಬೆಳೆಗೂ ಭೂಮಿಗೂ ಯಾವುದೇ ತಾರತಮ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಭೂಮಿ ಆರೋಗ್ಯವಾಗಿತ್ತು ಅಂದರೆ ಬೆಳೆ ಕೂಡ ಆರೋಗ್ಯವಾಗಿ ಬರುತ್ತೆ.
ಹೌದು. ಆಮೇಲೆ ಇನ್ನೊಬ್ಬರು ಇದು ಕೆಂಪು ಮಣ್ಣು, ಇದು ಕಪ್ಪು ಮಣ್ಣು, ಇದು ಕಲ್ಚಟ್ರ ಮಣ್ಣು, ಆ ಥರ ಸ್ವಲ್ಪ ಎಲ್ಲ ಭೇದ ಭಾವ ಮಾಡ್ತಾರೆ.
ಹಾಂ ಹಾಂ ಹಾಂ, ಹೌದೌದು.
ಅದು ಮಾಡಿದ್ರೆ ಅದು ಯಾವ ಥರ ಸರ್, ಒಳ್ಳೇದಾ ಕೆಟ್ಟದಾ ಅದು?
ಏನೇ ಇರಲಿ ಭೂಮಿಲಿ ಆ ಥರದ್ದೇನೂ ಇಲ್ಲ, ಎಲ್ಲ ಭೂಮಿನೂ ಒಂದೇ. ಅಲ್ಲಿ ಶಕ್ತಿ ಹೆಂಗಿರುತ್ತೆ, ಭೂಮಿಲಿ ಶಕ್ತಿ ಹೆಂಗಿರುತ್ತೋ ಹಂಗೆ ಬೆಳೆ ಬರುತ್ತೆ, ಅದ್ರ ತಕ್ಕಂಗೆ ಪ್ರತಿಫಲನೂ ಸಿಗುತ್ತೆ.
ಹ್ಞೂ ಹ್ಞೂ.
ಭೂಮಿಗೆ ಶಕ್ತಿ ಒದಗಿಸೋದು ಅಷ್ಟೇ ನಮ್ಮ ಕೆಲಸ.
ಹೌದು. ಇದು ಸರ್ ಗೊಬ್ಬರ ಕಲಿಸ್ಕೊಂಡಿದ್ದೀರಾ ಇಲ್ಲಿ, ಇದಕ್ಕೆಲ್ಲ ಏನು ಮಿಕ್ಸ್ ಮಾಡಿದ್ದೀರಾ? ಮತ್ತು ನೀವು ನಿಮ್ಮ ತೋಟಕ್ಕೆ ಗೊಬ್ಬರ ಯಾವ್ಯಾವ ಟೈಮಲ್ಲಿ ಕೊಡ್ತೀರಾ?
ಯಾವುದು ನಾವು ದನಿನ ಗೊಬ್ಬರ ಎಲ್ಲ ಈಗ ಡಿಸೆಂಬರು ಜನವರಿ ಈ ತಿಂಗಳಲ್ಲೇ ಕೊಡೋದು.
ಹ್ಞೂ.
ಆದಷ್ಟು ಈ ಗಿಡ ಈಗ ಬಾಳೆ ಗಿಡಗಳು ನಾಟಿ ಮಾಡಿರೋದ್ರಿಂದ ಬಾಳೆ ಗಿಡಗಳು ನಾಟಿ ಮಾಡೋಕ್ಕೋಸ್ಕರನೇ ಅದು ದನಿನ ಗೊಬ್ಬರನ ಮಿಕ್ಸ್ ಮಾಡಿ ಟ್ರೈಕೋ ಅದೇ ಹೇಳಿದ್ನಲ್ಲ ಜೀವಾಣು ಗೊಬ್ಬರಗಳನ್ನು ನವಲೆಯಿಂದ ತಂದು ಅದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು, ತೇವಾಂಶ ನೀರು ಹಾಕೊಂಡು ಇಟ್ಕೊಂಡಿದ್ದು, ತೇವಾಂಶ ಕಾಪಾಡ್ಕೊಂಡು ಅವುಗಳ ಸಂಖ್ಯೆ ಹೆಚ್ಚುತ್ತೆ.
ಹಾಂ. ಹ್ಞೂ ಹ್ಞೂ.
ಏನಕ್ಕೆ ಅದ್ರಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ದಿನ ಬಿಡಬೇಕು ಅಂದರೆ ಆ ಜೀವಾಣುಗಳ ಸಂಖ್ಯೆ ಹೆಚ್ಚಿಸ್ಕೋಬೇಕು ನಾವು.
ಹೌದು.
ಈಗ ಹೆಂಗೆ ಅಂದರೆ ನಮ್ಮ ಹತ್ರ ಈಗ ಸೈನಿಕರ ಸಂಖ್ಯೆ ಜಾಸ್ತಿ ಇದ್ದರೆ ಯಾವುದೇ ಇದ್ರ ಮೇಲೆ ಹೋರಾಟ ಮಾಡೋಕ್ಕೆ ಶಕ್ತಿ ಇರುತ್ತೆ, ಧೈರ್ಯ ಇರುತ್ತೆ.
ಧೈರ್ಯ ಇರುತ್ತೆ. ಹ್ಞೂ ಹ್ಞೂ
ಅದೇ ಥರ ಭೂಮಿಲಿ ಕ್ರಿಮಿ ಕೀಟ ಇರ್ಬೋದು, ಇನ್ನೊಂದ್ರ ಮೇಲೆ ಹೋರಾಡೋಕ್ಕೆ ಅವುಗಳ ಶಕ್ತಿ ಹೆಚ್ಚಿತ್ತು ಅಂದರೆ ಈಸಿಯಾಗಿ ಹೋರಾಡ್ತವೆ ಅನ್ನೋದೇ ಇದರಿಂದ ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು ಆನಂತರ ಬೆಳೆಗೆ ಬಳಕೆ ಮಾಡ್ತೀವಿ ನಾವು.
ಹ್ಞೂ. ಓಕೆ ಸರ್, ನೀವು ಸುಮಾರು ಡ್ರಿಪ್ ಪೈಪೆಲ್ಲ ಹಾಕಿದ್ದೀರಾ? ಇದು ಮುಂಚೆ ಡ್ರಿಪ್ಪಲ್ಲಿ ಕೊಡ್ತಿದ್ರಾ?
ಹೌದು ಸರ್.
ಇವಾಗ ನೀರು ಯಾವ ಥರ ಕಟ್ತಾ ಇದ್ದೀರಾ ಅಡಿಕೆ ತೋಟಕ್ಕೆ?
ಇಲ್ಲ ಇಲ್ಲ, ಇದು ತೋಟಕ್ಕೋಸ್ಕರ ಅಲ್ಲಿ ತರಕಾರಿ ಬೆಳೆದ್ವಲ್ಲ, ತರಕಾರಿ ತೋಟಕ್ಕೋಸ್ಕರ ತಂದಿದ್ದಿದ್ದು ಡ್ರಿಪ್ ಪೈಪ್ಗಳಿವು.
ಹ್ಞೂ ಹ್ಞೂ ಹ್ಞೂ.
ಇವು ಇಲಿಕ ಚಾಳಾದವು. ಇಲಿಕ ಚಾಳಾದ್ಮೇಲೆ ತಂದು ಇವನ್ನ ನೆಕ್ಸ್ಟ್ ಏನು ಮಾಡ್ತಾಯಿದ್ದೀವಿ ಅಂದರೆ ಇದರಲ್ಲೂ ಕೂಡ ಈಗ ಸಣ್ಣ ಪುಟ್ಟ ತರಕಾರಿಗಳು ಬೆಳ್ಕೊಳ್ಳೋಕ್ಕೆ ಅಡ್ಡ ಕಟ್ಟಿ ಮಾಡಬೇಕು ಅನ್ನೋ ಉದ್ದೇಶದಿಂದ ತಂದಿಟ್ಕೊಂಡಿದ್ದೀವಿ ನಾವು, ವೇಸ್ಟ್ ಮಾಡೋದು ಬೇಡ ಅಂತೇಳಿ.
ಹಾಂ ಹಾಂ. ನುಗ್ಗೆ ಸೊಪ್ಪೆಲ್ಲ ಇದೆ ಸರ್, ಇದನ್ನು ನೀವು ಸೇಲ್ ಮಾಡ್ತೀರಾ?
ನುಗ್ಗೆ ಸೊಪ್ಪೆಲ್ಲೂ ಯಾವತ್ತೂ ಸೇಲ್ ಮಾಡಿಲ್ಲ ಇನ್ನೂ.
ಹಾಂ ಹಾಂ ಹಾಂ
ಅವೆಲ್ಲ ಈಗ 2 ವರ್ಷದಿಂದ ಹಾಕೊಂಡಿರೋದು ನುಗ್ಗೆ.
ಹಾಂ ಹಾಂ ಹಾಂ.
ಬನ್ನೂರು ಕೃಷ್ಣಪ್ಪ ಅವ್ರ ತೋಟಕ್ಕೆ ಹೋಗಿ ಅಲ್ಲಿ ನೋಡ್ಕೊಬಂದ್ವಿ.
ಓ, ಅಲ್ಲಿಗೆ ಹೋಗಿ ಬಂದಿದ್ರಾ?
ಹಾಂ, ಅಲ್ಲೋಗಿ ನೋಡ್ಕೊಬಂದು ಅವ್ರ ತೋಟದಲ್ಲಿ ಎಲ್ಲ ಬೆಳೆದಿದ್ರಲ್ಲ, ನಾವು ಹಾಕೋಬೇಕು ಅಂತೇಳಿ ಈಗ ಈ 2 ವರ್ಷದಿಂದ ಹಿಂದೆ ಹೋದ ವರ್ಷ ಅಲ್ಲಿ ಹೊಸ್ದಾಗಿ ಮತ್ತೆ ಪ್ಲಾಂಟ್ ಮಾಡಿದ್ದೀವಿ ನುಗ್ಗೆ.
ಹಾಂ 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 ಹಾಂ. ಅಂದರೆ ದನಗಳಿಗೆ ಇಲ್ಲೇ ಮೇವು ಹಾಕ್ಕೊಂಡಿದ್ದೀರಾ?
ಹೌದು, ಹಸುಗಳಿಗೆ ಇಲ್ಲೇ ಮೇವಿರುತ್ತೆ, ಹಸುಗಳು ಇಲ್ಲೇ ತಂದು ಕಟ್ಟಾಕಿ ಇಲ್ಲೇ ಮೇವು ಹಾಕ್ತೀವಿ. ಈಗ ಹೋದ ವರ್ಷದಿಂದ ಒಂದಷ್ಟು ಮೆಣಸು ಕೂಡ ಮಾಡ್ತಾಯಿದ್ದೀವಿ. ಈಗ ಇದು ಕರಿಮುಂಡ ಇರಬೇಕು ಅನ್ಸುತ್ತೆ, ಕರಿಮುಂಡ ಇದು.
ಯಾವ ಮೆಣಸು ಸರ್ ಇದು? ಹಾಂ ಹಾಂ.
ಕರಿಮುಂಡ ಇದು ಮಾಮೂಲಿ ಇದರಲ್ಲೇ ತಂದಿದ್ವಿ ಸಾಗರದಲ್ಲಿ ನಮ್ಮ
ಹ್ಞೂ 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 ಹ್ಞೂ. ಅಂದರೆ ಈಗ ಈ ಮರಕ್ಕೆ ಹಬ್ಸೋಣ ಅಂತೇಳಿ.
ಈ ಮರಗಳಿಗೆ ಹಬ್ಬಿಸ್ಕೊಳ್ಳೋದು ಅಂತೇಳಿ.
ಅಡಿಕೆ ಈಗೆಲ್ಲ ಸಿಲ್ವರ್ ಮರಕ್ಕೆ ಹಬ್ಬಿಸ್ತಿದ್ದಾರೆ ಜಾಸ್ತಿ ಜನ, ನೀವು ಅಡಿಕೆ ಮರಕ್ಕೆ ಹಬ್ಬಿಸ್ತಿದ್ದೀರಾ?
ಹೌದು, ತುಂಬ ಒಳ್ಳೇದು ಅದು. ಸಿಲ್ವರ್ ಮರಕ್ಕೆ ಹಬ್ಸಿದ್ರೆ ಏನಂದರೆ ನಮಗೆ ಕೆಲಸ ಕಡಿಮೆ, ಎತ್ತಿ ಕಟ್ಟ ಅಂಥದ್ದು, ಮತ್ತು ಕಾಯಿ ಕುಯ್ಬೇಕಾರೆ ಅದ್ರ ಮೇಲೆ ಬಿದ್ದು ಗಿಡ ಹಾಳಾಗೋಂಥದ್ದು, ಅದೆಲ್ಲ ಸಮಸ್ಯೆ ಕಡಿಮೆ.
ಹೌದು. ಹ್ಞೂ ಹ್ಞೂ. ಹೌದು.
ಅದು ತುಂಬ ಉತ್ತಮ.
ಇವಾಗ ಎಷ್ಟು ತಿಂಗಳು ಸಸಿ ನೀವು ತಂದಾಕಿರೋದು?
ಅಲ್ಲಿ ಒಂದು 2-3 ತಿಂಗಳಾಗಿತ್ತು ಅಷ್ಟೇ ಪ್ಯಾಕೆಟ್ ಸಣ್ಣದು, ಇನ್ನೂ ಎರಡೆರಡೆಲೆ ಇತ್ತು.
ಹಾಂ.
ಅದು ತಂದು ಈಗ ಮೊನ್ನೆ ಮಳೆಗಾಲದಲ್ಲಿ ನಾಟಿ ಮಾಡಿದ್ವಿ.
ಹ್ಞೂ ಹ್ಞೂ
ಮಳೆಗಾಲದಲ್ಲಿ ನಾಟಿ ಮಾಡಿದ ನಂತರ ಈಗ ಅಷ್ಟು ಶುದ್ಧ ಆಗಿದೆ. ಅವಕ್ಕೂ ಕೂಡ ಮೊನ್ನೆ ಎಲ್ಲ ಗೊಬ್ಬರ ಹಾಕಿ ಸ್ವಲ್ಪ ಸ್ವಲ್ಪ ಅದೇ ಇದೇ ಮಿಕ್ಸ್ ಮಾಡಿದ ಗೊಬ್ಬರನೇ ಹಾಕಿದ್ದೀವಿ.
ಹ್ಞೂ. ನಿಮ್ಮ ತೋಟದಲ್ಲಿ ಮಣ್ಣು ತುಂಬ ಸ್ಮೂತ್ ಇದೆ ಅಂದರೆ?
ಹೌದು, ಭೂಮಿ ಹಗುರವಾಗಿದ್ದಷ್ಟು ಆರೋಗ್ಯವಾಗಿರುತ್ತೆ, ಸೂಕ್ಷ್ಮಾಣುಜೀವಿಗಳು ಬದುಕಲಿಕ್ಕೆ ಅನುಕೂಲ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಕಲ್ಲು ಎಲ್ಲ ಗಟ್ಟಿ ಗಟ್ಟಿ ಇದ್ದಷ್ಟು ಅವು ಸೂಕ್ಷ್ಮಾಣುಜೀವಿಗಳಿರ್ಬೋದು, ಬೇರುಗಳು, ಮರದ ಬೇರುಗಳಿರ್ಬೋದು, ಸರಾಗವಾಗಿ ಬೆಳೆಯೋಕ್ಕೆ ಅವಕಾಶ ಇರಲ್ಲ.
ಹೌದು.
ಅದು ಈ ಥರ ಇರೋದ್ರಿಂದ ತುಂಬ ಒಳ್ಳೆಯದು.
ಭೂಮಿ ಎಷ್ಟು ಹಗುರವಾಗಿರ್ತದೋ ಅಂದರೆ ಇದೇನಂದರೆ ಸಾವಯವ ಅಂಶ, ಈ ಗರಿಗಳು ಅವು ಇವು ಎಲ್ಲ ಏನು ಮಾಡ್ತೀವಿ ನಾವು, ಕ್ಲೀನ್ ಇರಬೇಕು ತೋಟ, ಕ್ಲೀನ್ ಇರಬೇಕು ಅಂಥೇಳಿ ಮನೆ ಕ್ಲೀನ್ ಮಾಡ್ದಂಗೆ ಮಾಡೋಕ್ಕೆ ಹೋದಾಗ ಕ್ಲೀನೇ ಆಗೋಗ್ಬಿಡ್ತೀವಿ ನಾವೇ ಇಲ್ಲಿ.
ಹ್ಞೂ. ಹೌದು ಹೌದೌದು, ನಿಜ ನಿಜ. ಅದೇ ಆಗಿರೋದು ಇವಾಗ.
ಹಾಂ, ಈಗೆಲ್ಲ ಕ್ಲೀನ್.
ಈಗ ಸ್ವಲ್ಪ ಎಲ್ಲ ರೈತರಿಗೂ ಗೊತ್ತಾಗ್ತದೆ ಸರ್, ಸಾವಯವ ಸಮಗ್ರ ಕೃಷಿ, ನೈಸರ್ಗಿಕ ಕೃಷಿ ಮಾಡಬೇಕು.
ಹೌದೌದೌದು, ಸಮಗ್ರ ಕೃಷಿ ಮಾಡೋದ್ರಿಂದನೇ ಸರ್ ಆದಾಯ ಇರೋದು, ಹೇಳ್ತೀನಲ್ಲ ನಾನು.
ಹ್ಞೂ.
ನಾವು ಸುಮ್ಮನೆ ಏನೋ ಒಂದೇ ಬೆಳೆ, ಏಕ ಬೆಳೆಗೆ ಯಾವತ್ತು ಅವಲಂಬನೆ ಆಗ್ತೀವೋ ಅವತ್ತು ನಷ್ಟನೇ.
ಹ್ಞೂ.
ಯಾಕೆಂದರೆ ಏಕ ಬೆಳೆ ನಂಬ್ಕೊಂಡು ಬದುಕ್ತಾ ಇರ್ತೀವಿ, ಅದಕ್ಕೆ ಯಾವುದೋ ಕೀಟ ರೋಗ ಬಂತು ಅಂದರೆ, ಈಗ ನೋಡಿರಿ ಅಡಿಕೆಯಲ್ಲಿ ಈಗ ನಾನು ಹೇಳಿದ್ನಲ್ಲ, ಆಗ ನಷ್ಟ ಆದಾಗ ಅದನ್ನು ತುಂಬಿಸ್ಕೊಳ್ಳೋಕ್ಕೆ ಎಲ್ಲಿಂದ ಮಾಡ್ಕೋಬೇಕು?
ಹೌದು. ಹ್ಞೂ.
ಇನ್ನೊಂದಷ್ಟು ನಮ್ಮ ಹತ್ರ ಉಪಬೆಳೆಗಳಿದ್ದರೆ ಇದರಲ್ಲಾದಂಥ ನಷ್ಟನ ಅದು ತುಂಬಿಸ್ಕೊಡುತ್ತೆ ನಮಗೆ.
ಹ್ಞೂ. ಹೌದೌದು.
ನಾವೀಗ ತೆಂಗಿನ ಗರಿನೂ ಅಷ್ಟೇ, ಈಗ ನೋಡಿರಿ ಇಲ್ಲೇ ಹಾಕಿ ಮುಚ್ತೀವಿ, ಆರಾಮಾಗಿ ಕಳೆನೂ ಕಂಟ್ರೋಲ್ ಆಯಿತು, ಭೂಮಿ ಮುಚ್ಚಿಗೆನೂ ಆಯಿತು.
ಹ್ಞೂ. ಹ್ಞೂ. ಹ್ಞೂ.
ಈಗ ಇದಕ್ಕೆ ನೀರೇ ಈಗ ನೋಡಿರಿ ಇದು ಇದೆಯಲ್ಲ, ಇವಕ್ಕೆ ಈ ಸೈಡ್ ಅಲ್ಲಿ ಅದು ಇದೆಯಲ್ಲ, ಯಾಲೇ ಸುಮಾರು ಒಂದು 3-4 ವರ್ಷ ಆದಮೇಲೆ ಆಯಿತು, ನೀರೇ ಹಾಯ್ಸಿಲ್ಲ ನಾವು ಅದಕ್ಕೆ, ನೀರೇ ಹಾಯ್ಸಿಲ್ಲ ಆಯಿತು, ನೀರೇ ಹಾಯ್ಸಿಲ್ಲ.
ಹಾಂ ಸರ್. ಹ್ಞೂ. ನೀರೇ ಹಾಯಿಸಿಲ್ಲ. 3-4 ವರ್ಷ ಮೇಲಾಯಿತು.
ಯಾಕಂದರೆ ಈ ಥರ ಮುಚ್ಚಿಗೆ ಮಾಡ್ತಾ ಮಾಡ್ತಾ ಹೋದಾಗ ಮಳೆಗಾಲದಲ್ಲಿ ಬೀಳುತ್ತಲ್ಲ ಮಳೆ, ಆ ಮಳೆ ನೀರನ್ನೇ ಹಿಡ್ದು ಇಟ್ಕೊಳ್ಳೋ ಅಂಥ ಶಕ್ತಿ ಅದಕ್ಕೆ ಬಂದ್ಬಿಟ್ಟಿದೆ ಈಗಾಗಲೇ ಸಂಪೂರ್ಣ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಈಗ ಆ ಥರ ಬದಲಾಗಬೇಕಿದು ಭೂಮಿ, ಆಗಷ್ಟೇ ನಮಗೆ ಆಗ ನೀವು ವಾಟ್ರ್ ಮ್ಯಾನೇಜ್ಮೆಂಟ್ ತಪ್ಪೋಗ್ಬಿಡುತ್ತೆ ನಮಗೆ ಸಂಪೂರ್ಣ.
ಹೌದೌದೌದು.
ಇಲ್ಲಿ ಮುಂದಿನ ಪೀಳಿಗೆಗೆ ಏನಾರ ಒಂದಷ್ಟು ಒಳ್ಳೇದು ಉಳಿಸೋಬೇಕು ಅಂದರೆ ಈ ಥರ ಮಾರ್ಪಾಡು ಮಾಡ್ಕೊಂಡೇ ಹೋಗ್ಬೇಕು.
ಹ್ಞೂ.
ಇಲ್ಲಾಂದರೆ ನಾವು ನಮ್ಮ ಮಕ್ಳಿಗೆ ಆಸ್ತಿ ಮಾಡಿದ್ದೀವಿ ಅನ್ನೋದು ಇರುತ್ತೆ ಅಷ್ಟೇ, ಆಸ್ತಿಲಿ ಅವ್ರು ಏನೂ ಬೆಳ್ಕೊಂಡು ತಿನ್ನೋಕ್ಕಾಗಲ್ಲ.
ಹ್ಞೂ.
ಅದರಲ್ಲಿ ಭೂಮಿ ಆರೋಗ್ಯನೇ ಹಾಳು ಮಾಡಿಬಿಟ್ಟಿರ್ತೀವಿ, ಸಂಪೂರ್ಣ ಹಾಳಾಗ್ಬಿಟ್ಟಿರ್ತದೆ.
ಹೌದು.
ಅವತ್ತು ಅವ್ರು ಅಲ್ಲಿ ಬೈಕಂಡು ಕೂತ್ಕೋತಾರಾಗ, ನಮ್ಮಪ್ಪ
ಈಗಲೇ ಸುಮಾರು ಕಾಯಿಲೆ ಬರ್ತಾ ಇದೆ. ಅದು ಉಸಿರಾಟದಲ್ಲೇ ಕಾಯಿಲೆ ಬರ್ತಾ ಇದೆ, ಗಾಳಿಲೇ ಕಾಯಿಲೆ ಬರ್ತಾ ಐತಿ ಇವಾಗ ಅಂತ ಕಾಲದಲ್ಲಿ.
ಹೌದೌದು, ಗಾಳಿ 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 ನೀರು ಎಲ್ಲನೂ ಕಶ್ಮಲ ಮಾಡಿಬಿಟ್ಟಿದ್ದೀವಿ ನಾವು ಈಗಾಗಲೇ.
ಹ್ಞೂ ಹ್ಞೂ.
ಈಗ ಏನಾರ ಹಿಂಗೆ ಪರಿವರ್ತನೆ ಆದ್ರೇ ಹಿಂಗೆ ಒಂದೇನೆಂದರೆ ಅದಕ್ಕೆ ಅದು ಆಗ ಅದೇ ಬಿಟ್ಟರೆ ನಾವೇನು ಇಲ್ಲಿ ಮಾಡೋದು ಬೇಕಿಲ್ಲ, ಅದಾಗ ಅದು ಬಿಟ್ಟರೆ ಅದು ಭೂಮಿ ಅದಕ್ಕೆ ಏನು ಬೇಕೋ ಅದು ಬೆಳೆಸುತ್ತೆ, ಅದರಿಂದ ಬರೋ ಅಂಥದ್ದನ್ನು ತಗೊಂಡು ತಿಂದರೆ ಸಾಕು, ನಾವು ನಮ್ಮ ಜೀವನ ನಡೆಯುತ್ತೆ ಅಚ್ಚುಕಟ್ಟಾಗಿ.
ಹೌದೌದು. ಹ್ಞೂ.
ನಾವು ಅದು ಬಿಟ್ಬಿಟ್ಟು ನಾವೇನೋ ಬೇರೆ ಥರ ಮಾಡಿಬಿಡ್ತೀವಿ, ಫುಲ್ ಹೈಟೆಕ್ ಮಾಡಿಬಿಡ್ತೀವಿ ಅಂತೆಲ್ಲ ಹೋಗ್ತೀವಿ.
ಅದೇ ಅದೇ.
ಅದೆಲ್ಲ ಮಾಡೋಕ್ಕೆ ಹೋದಾಗ ಸಮಸ್ಯೆಗಳು ಜಾಸ್ತಿ ಆಗ್ತವೆ.
ಹಾಂ, ಇಲ್ಲೇನು ಹಾಕಿದ್ದೀರಾ ಸರ್?
ಇದರಲ್ಲೂ ಈಗ ಹೀರೆಕಾಯಿ ಸೌತೆಕಾಯಿ ಇತ್ತು, ಈಗ ಮೊನ್ನೆ ಅದನ್ನು ಕ್ಲೀನ್ ಮಾಡಿ ಈಗ ಮತ್ತೆ ರೆಡಿ ಮಾಡೋಕ್ಕೋಸ್ಕರ, ಈಗಂದರೆ ಸ್ಟೆಪ್ ಸ್ಟೆಪ್ಪು ನಮ್ಮದು ಈಗ ನಿರಂತರ ಇರಬೇಕಲ್ಲ, ಈಗ ಅದು ಮುಗೀತಾ ಇದ್ದಂಗೆ ಇಲ್ಲೊಂದು ರೆಡಿ ಮಾಡಿಕೊಂಡ್ರೆ ಇನ್ನೊಂದು 45 ದಿನಕ್ಕೆ ಇಲ್ಲಿ ಬೆಳೆ ಶುರು ಆಗುತ್ತೆ ಆ ಥರ.
ಹ್ಞೂ. ಹ್ಞೂ. ಸರ್, ನೀವೀಗ ಉಳುಮೆನ ಎತ್ತುಗಳಲ್ಲೇ ಮಾಡ್ತಿದ್ದೀರಾ ಅಥವಾ ಟ್ರ್ಯಾಕ್ಟ್ರಲ್ಲಿ ಮಾಡ್ತಿದ್ದೀರಾ?
ಇಲ್ಲ ಸರ್, ಇಲ್ಲ, ಎತ್ತೇನಿಲ್ಲ ನಮ್ಮದು, ಟ್ರ್ಯಾಕ್ಟ್ರುಗಳಲ್ಲೇ, ಅದು ಬಾಡಿಗೆ ಗಾಡಿಗಳಲ್ಲಿ ಕರ್ಕೊಂಡೇ ಮಾಡಿಸ್ತೀವಿ. ನಮ್ಮ ಹತ್ರ ಏನು ಟ್ರ್ಯಾಕ್ಟ್ರು ಅದೆಲ್ಲ ಏನಿಲ್ಲ, ಬಾಡಿಗೆ ಗಾಡಿ ಕರ್ಕೊಂಡು ಮಾಡಿಸ್ತೀವಿ.
ಹ್ಞೂ.
ಇನ್ನು ಬಾಕಿ ಈಗ ಇಲ್ಲಿಂದ ಬೆಡ್ ಮಾಡೋದು ಅದೆಲ್ಲ ಮಾಡೋದೆಲ್ಲ ಎತ್ತಲ್ಲೇ ಮಾಡಿಸ್ತೀವಿ. ಅದನ್ನು ಕೂಡ ಬೇಸಾಯ ಕೂಲಿ ಬೇಸಾಯ ಕರ್ಕೊಬಂದೇ ಮಾಡಿಸ್ತೀವಿ.
ಹಾಂ, ಯಾಕಂದರೆ ಎತ್ತಲ್ಲಿ ಮಾಡಿದ್ರೆ ತುಂಬ ಒಳ್ಳೇದಂತ.
ತುಂಬ ಒಳ್ಳೇದು, ಹೌದು, ಹಗುರವಾಗಿರ್ತದೆ ಭೂಮಿ, ಯಾವುದೇ ಭಾರ ಇದು ಬೀಳೋದ್ರಿಂದ ಬೀಳಲ್ವಲ್ಲ, ಹಾಗೆ ಭೂಮಿ ಹಗುರವಾಗಿರ್ತದೆ ನಿಜ. ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಗಮನಿಸಿರ್ಬೋದು, ಯಾರು ಎತ್ತುಕಟ್ಟಿರೋರೇ ಇಲ್ಲ, ಬೇಸಾಯ ಕೂಲಿ ಮಾಡೋಂಥರೇ ಇಲ್ಲ, ಆ ಪರಿಸ್ಥಿತಿ ಆಗೋಗಿದೆ ಈಗಾಗಲೇ.
ಹೌದು ಹೌದು, ಯಾರೂ ಇಲ್ಲ. ಹ್ಞೂ.
ಗಿಡಗಳು ಹಾಕಿದ್ದೀರಾ ಸರ್? ಯಾವ್ಯಾವ ಗಿಡಗಳು?
ಹೌದು, ದಾಳಿಂಬೆ ಇದೆ, ಮೂಸುಂಬೆ ಇದೆ, ಅದು ಸೇಬು, ಸೀತಾಫಲ.
ಹಾಂ ಹಾಂ. ಸೇಬು ಹಾಕಿದ್ದೀರಾ?
ಸೇಬಿದೆ, ಎಲ್ಲಿ ನೆಟ್ಟಿಲ್ಲ ಇನ್ನೂ, ತಂದಿಟ್ಕೊಂಡಿದ್ದೀನಿ ಮೊನ್ನೆ ಇದರಿಂದ.
ಹಾಂ ಹಾಂ ಹಾಂ. ಇಲ್ಲೆಲ್ಲ ತರಕಾರಿಗಳು, ಮೂಲಂಗಿ ಎಲ್ಲ ಹಾಕ್ಕೊಂಡಿದ್ದೀರಾ?
ಹಾಂ ಹೌದು, ಈ ಮನೆಗೆ ಬೇಕಾದಂಥ ತರಕಾರಿಗಳಿವು.
ಹ್ಞೂ. ನೀವೇನು ತರಕಾರಿ ಕೊಂಡಲ್ಲ ಇಲ್ಲೆಲ್ಲ ಮಾಡಿರೋದ್ರಿಂದ?
ಕೊಳ್ಳೋದಿಲ್ಲ, ಕೊಳ್ಳೋ ಮಾತಿಲ್ಲ ನಮ್ಮ ಹತ್ರ.
ಹ್ಞೂ
ಈಗ ಸದ್ಯಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಕೊಂಡ್ಕೊತಾ ಇದ್ದೀವಿ, ಅದು ಮುಂದಿನ ದಿನಗಳು ಬೆಳ್ಕೊಳಕ್ಕೆ ಶುರು ಮಾಡಿದ್ರೆ ಅದು ಕೂಡ ಕೊಳ್ಳಲ್ಲ.
ಹ್ಞೂ ಹಾಂ. ಅದೇ ಅದೇ.
ಏನಂದರೆ ಶಿಕಾರಿಪುರದಲ್ಲೊಬ್ಬರು
ಹ್ಞೂ.
ಬೆಳೆದಿದ್ದಾರೆ, ಅವರು ಬೆಂಕಿಪೊಟ್ಟಣ, ಉಪ್ಪು ಬೆಂಕಿಪೊಟ್ಟಣ ಎರಡು ಬಿಟ್ಟರೆ ಬಾಕಿದೆಲ್ಲ ಅವ್ರ ಮನೆ, ಅವ್ರ ಭೂಮಿನಲ್ಲೇ ಬೆಳ್ಕೊಂಡಿದ್ದಾರೆ ಸಂಪೂರ್ಣ.
ಹಾಂ.
ಆ ಥರ ಮಾರ್ಪಾಡಾಗಬೇಕಾದ್ರೆ ಹಾಗೆ ಸಮಗ್ರ ಕೃಷಿ ಅಂದರೆ ಹಾಗೆ.
ಹೌದೌದು. ನೀವು ಸುಮಾರು ಕಡೆ ಹೋಗಿದ್ದೀರ. ಹಾಂ.
ಬೆಂಕಿಪೊಟ್ಟಣ, ಸೋಪು ಬೆಂಕಿಪೊಟ್ಟಣ ಎರಡು ಮಾತ್ರ ಅಂಗಡಿಯಿಂದ ತರಬೇಕು, ಉಪ್ಪು ಸೋಪು ಬೆಂಕಿಪೊಟ್ಟಣ, ಬಾಕಿದೆಲ್ಲ ನಮ್ಮ ಹತ್ರನೇ ಇರಬೇಕು.
ಹೌದು. ಹ್ಞೂ.
ಆ ಥರ ಮಾಡ್ಕೊಂಡ್ರೇ ಬದಲಾವಣೆ ಆಗೋದು.
ಈಗ ತೋಟ ಯಾರೆಲ್ಲ ನೋಡ್ಕೋತಾರೆ ಸರ್?
ಈ ತೋಟನ ನಮ್ಮ ಮನೇಲಿ ಎಲ್ಲರೂ, ಪ್ರತಿಯೊಬ್ಬರೂ, ಅಪ್ಪ ಅಮ್ಮ, ನಮ್ಮ ಮನೆಯವರು, ಮಕ್ಕಳು ಕೂಡ.
ಹ್ಞೂ.
SLC ಓದ್ತಾ ಇದ್ದಾಳೆ ಮಗಳೀಗ ವಾಣಿ ಅಂತ, ಸೋಹನ್ ಅಂತ 8ನೇ ಕ್ಲಾಸ್ ಓದ್ತಾ ಇದ್ದಾನೆ, ಅವನು ಕೂಡ ನಮ್ಮ ಜೊತೆ ಬಂದು ಕೆಲಸ ಮಾಡ್ತಾರೆ ಎಲ್ಲರೂ.
ಹಾಂ.
ಈಗ ನಾನೇ ಇಲ್ಲಿ ನಮ್ಮದೇ, ಈಗ ನನಗಿಂತ ಹೆಚ್ಚಾಗಿ ನಮ್ಮ ಅಪ್ಪರು ಇವೆಲ್ಲ ತುಂಬ ಆಸಕ್ತಿಯಿಂದ ಮಾಡಿರೋದು.
ಹ್ಞೂ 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 ಹ್ಞೂ
ಈಗ ನಂದು ಅಲ್ಲಿ ಕೆಲಸ ಇರುತ್ತಲ್ಲ, ಆ ಕೆಲಸ ಇರೋದ್ರಿಂದ ನಾನು ಬಂದು ಕೆಲಸ ಮಾಡ್ತೀವಿ.
ಹ್ಞೂ ಹ್ಞೂ
ಆದರೆ ಹೆಚ್ಚಾಗಿ ಮತ್ತು ನಮ್ಮದು ಟೈಮಿಂಗ್ಸ್ ಕೆಲಸ ಸರ್. ಬೆಳಗ್ಗೆ 1-2 ಗಂಟೆ ಟೈಮ್ ಮಾಡ್ತೀವಿ, ಸಂಜೆ 1-2 ಗಂಟೆ ಟೈಮ್, ಈ ಥರ. ತುಂಬ ಬಿಸಿಲೊತ್ತಲ್ಲೂ ಬಂದು ಕೆಲಸ ಮಾಡೋಕ್ಕೋಗಲ್ಲ, ತುಂಬ ಆಯಾಸ ಮಾಡ್ಕೊಂಡು ಕೆಲಸ ಮಾಡೋಕ್ಕೋಗಲ್ಲ.
ಹ್ಞೂ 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 ಹ್ಞೂ
ಬೆಳಗ್ಗೆ ಹೊತ್ತು ತಂಪು ಹೊತ್ತಲ್ಲೇ ಮಾಡ್ತೀವಿ, ಸಂಜೆ ಹೊತ್ತು ತಂಪು ಹೊತ್ತಲ್ಲೇ ಕೆಲಸ ಮಾಡ್ಕೊಳ್ಳೋದ್ರಿಂದ ನಮಗೇನಂತ ವಜೆ ಅನ್ನಿಸ್ತಾ ಇಲ್ಲ. ಈಗ ಮನೆಗೆ ಬೇಕಾದಂಥ ಸೊಪ್ಪುಗಳು ಕೂಡ ನಾವು ಬೆಳ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅಡಿಕೆ ಗಿಡಗಳು ಮಾಡ್ಕೊಂಡಿರ್ತೀವಿ, ನಮಗೆ ಬೇಕಾದಾಗ ನೆಟ್ಕೋತೀವಿ, ಯಾರು ಬೇಕಾದವ್ರಿಗೆ ಕೊಡ್ತೀವಿ.
ಹ್ಞೂ.
ಹಾಗೇ
ಎಷ್ಟಿಗೆ ಹಂಗೆ ಕೊಡ್ತೀರಾ ಸರ್?
ಹೋಸಲಿ ಮಾತ್ರ 20 ರೂಪಾಯಿ ಹಂಗೆ ಕೊಟ್ಟೆ.
ಹ್ಞೂ.
ಮುಂಚೆ ಮಾಡ್ದವೆಲ್ಲ ಹಂಗೆ ಫ್ರೀಯಾಗೆಲ್ಲ ಕೊಟ್ಟಿದ್ದೀವಿ ನಾವು.